ಎಲ್ಲರಿಗೆ ನಮಸ್ಕಾರ, ಕರ್ನಾಟಕಕ್ಕೆ ನಮಸ್ಕಾರ.
ಹಾ
ನಾವು ಇದು ಒಂದು ಉದ್ದೇಶ ಏನಂದ್ರೆ, ನಮ್ಮ ಪಂಜಾಬಿ ಜನ ಅಲ್ಲಿಂದ ನಾವು ಪಂಜಾಬಿ ಸಿಖ್ರು, ನಮ್ಮನ್ನ ನೋಡಿ ಇವ್ರಿಗೆ ಕನ್ನಡ ಬರ್ತೈತೆ ಇಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಾರ್ದು.
ಹಾ ಹಾ ಹಾ
ಮತ್ತೆ ನಾವು ಕನ್ನಡದಾಗ ಈಗ ಕನಿಷ್ಠ ಒಂದು ಇಪ್ಪತ್ತೈದು ವರ್ಷ ಆಯ್ತು.
ಓಕೆ.
ತೊಂಬತ್ತೈದರಲ್ಲಿ ನಮ್ಮ ಅಪ್ಪಾಜಿ ಕರ್ನಾಟಕಕ್ಕೆ ಬಂದಿದ್ರು, ಸಿರಾದಲ್ಲಿ ಬಂದಿದ್ರು.
ಕರ್ನಾಟಕಕ್ಕೆ ಬಂದಿದೆ.
ಅಲ್ಲಿ ನಮ್ಮ ಕಾಕಾರ ಇದಾರೆ, ಅಪ್ಪಾಜಿ ಇಲ್ಲಿ ಲ್ಯಾಂಡ್ ತಗೊಂಡಿದ್ದಾರೆ. ಅದು ಏನ್ ಒಂದು ಉದ್ದೇಶ ಅಂದ್ರೆ, ನಾವು ಇಲ್ಲಿ ಇರ್ತೀವಿ, ಇದು ನಮ್ಮ ಅದು ನಮ್ಮ ಜನ್ಮಭೂಮಿ, ಇದು ನಮ್ಮ ಕರ್ಮಭೂಮಿ.
ನೋಡ್ರಿ, ಎಲ್ರಿಗೂ ನಮಸ್ಕಾರ.
ನಮ್ಮ
ಸಂಚಲನದ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನಾವಿವತ್ತು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀವಿ. ಆ ಸ್ಥಳ ಯಾವುದು, ಎಲ್ಲಿ ಬರ್ತದೆ, ಆ ಏನು ಅಂತೇಳಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಬರ್ರಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಏನು ಅಂತ ಹೇಳಿದ್ರೆ, ಈ ಒಂದು ನಮಗೆ ಕನ್ನಡ ಮಾತನಾಡಲು ಬರುತ್ತದೆ, ಕನ್ನಡದಲ್ಲೇ ವ್ಯವಹಾರ ಮಾಡಿರಿ ಅಂದ್ರೆ ಈ ಒಂದು ಫೋಟೋ ಆ ಸುಮಾರು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಈ ಫೋಟೋ ಎಲ್ಲಿದೆ, ಇದೇನು ಅಂದ್ರೆ ಇದು ಒಂದು ಡಾಬಾ ಹೋಟೆಲ್. ಅಂದ್ರೆ ಈ ಕೂಕನಪಲ್ಲಿ, ಕೊಪ್ಪಳ ಜಿಲ್ಲೆಯ ಕೂಕನಪಲ್ಲಿ ಇಲ್ಲಿ ಅಂತ ಕನೆಕ್ಟ್ ಮಾಡ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ, ಆ ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ಖಾಲ್ಸಾ ಪಂಜಾಬಿ ಡಾಬಾ ಅಂತ ಒಂದು ಡಾಬಾ ಬರ್ತದೆ. ಅಂದ್ರೆ ಕೂಕನಪಲ್ಲಿ ಕ್ರಾಸ್ ಇಂದ ಒಂದು ಅರ್ಧ ಕಿಲೋಮೀಟರ್, ಇಲ್ಲಿಗೆ ಕೊಪ್ಪಳ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ಆಗ್ತದೆ, ಹೊಸಪೇಟೆ ಮೂವತ್ತು ಕಿಲೋಮೀಟರ್ ಆಗ್ತದೆ, ಕುಷ್ಟಗಿ ಕೂಡ ಮೂವತ್ತು ಕಿಲೋಮೀಟರ್ ಆಗ್ತದೆ. ಅಂದ್ರೆ ಮಧ್ಯ ಸೆಂಟರ್ ನಲ್ಲಿ ಈ ಒಂದು ಡಾಬಾ ಬರ್ತದೆ. ಈ ಡಾಬಾದಲ್ಲಿ ಈ ಒಂದು ಬೋರ್ಡೆ ನಿಮ್ಗೆ ವಿಶೇಷವಾಗಿ ಕಾಣಿಸ್ತದೆ. ಅಂದ್ರೆ ಈ ಒಂದು ಡಾಬಾ ನಡೆಸ್ತಕ್ಕಂಥವ್ರು ಅಂದ್ರೆ ಪಂಜಾಬಿಗರು, ಸಿಖ್ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಆ ಪಂಜಾಬ್ನ ಅಮೃತಸರದವರು ಇವರು. ಆ ಅಂದ್ರೆ ಈ ಒಂದು ಡಾಬಾದ ಮಾಲೀಕರಾಗಿರ್ತಕ್ಕಂಥ ಥಮಿಂದರ್ ಸಿಂಗ್ ಇದ್ದಾರೆ. ಸರ್ ನಮಸ್ಕಾರ, ದಯವಿಟ್ಟು ಬರ್ಬೇಕು ನಮ್ಗೊಂದು ನಮ್ಮ ಈ ಒಂದು ಸಂಚಲನಕ್ಕೆ. ಆ thank you. ಅಂದ್ರೆ ನಾನು ಸಾಕಷ್ಟು ವೈರಲ್ ಆಗಿತ್ತು ಈ ಒಂದು ಬೋರ್ಡು. ಅಂದ್ರೆ ನಮಗೆ ಕನ್ನಡ ಮಾತನಾಡಲು ಬರುತ್ತದೆ, ಕನ್ನಡದಲ್ಲೇ ವ್ಯವಹರಿಸಿ ಅಂತ ಹೇಳಿ. ಆ ಅಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿತ್ತು, ಲಕ್ಷಾಂತರ ಜನ ವ್ಯೂವರ್ಸ್ ಎಲ್ಲ ಆಗಿತ್ತು. ಆ ಅಂದ್ರೆ ಈ ಬೋರ್ಡ್ ಏನಕ್ಕೆ ಹಾಕಿದ್ರಿ ನೀವು ಆಮೇಲೆ ಅಂತೇಳಿ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ.
ಎಲ್ಲರಿಗೆ ನಮಸ್ಕಾರ, ಕರ್ನಾಟಕಕ್ಕೆ ನಮಸ್ಕಾರ.
ಹಾ
ನಾವು ಇದು ಒಂದು ಉದ್ದೇಶ ಏನಂದ್ರೆ, ನಮ್ಮ ಪಂಜಾಬಿ ಜನ ಅಲ್ಲಿಂದ ನಾವು ಪಂಜಾಬಿ ಸಿಖ್ರು, ನಮ್ಮನ್ನ ನೋಡಿ ಇವ್ರಿಗೆ ಕನ್ನಡ ಬರ್ತೈತೆ ಇಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಾರ್ದು.
ಹಾ ಹಾ ಹಾ
ಮತ್ತೆ ನಾವು ಕನ್ನಡದಾಗ ಈಗ ಕನಿಷ್ಠ ಒಂದು ಇಪ್ಪತ್ತೈದು ವರ್ಷ ಆಯ್ತು.
ಓಕೆ.
ತೊಂಬತ್ತೈದರಲ್ಲಿ ನಮ್ಮ ಅಪ್ಪಾಜಿ ಕರ್ನಾಟಕಕ್ಕೆ ಬಂದಿದ್ರು, ಸಿರಾದಲ್ಲಿ ಬಂದಿದ್ರು.
ಕರ್ನಾಟಕಕ್ಕೆ ಬಂದಿದೆ.
ಅಲ್ಲಿ ನಮ್ಮ ಕಾಕಾರ ಇದಾರೆ, ಅಪ್ಪಾಜಿ ಇಲ್ಲಿ ಲ್ಯಾಂಡ್ ತಗೊಂಡಿದ್ದಾರೆ. ಅದು ಏನ್ ಒಂದು ಉದ್ದೇಶ ಅಂದ್ರೆ, ನಾವು ಇಲ್ಲಿ ಇರ್ತೀವಿ, ಇದು ನಮ್ಮ ಅದು ನಮ್ಮ ಜನ್ಮಭೂಮಿ, ಇದು ನಮ್ಮ ಕರ್ಮಭೂಮಿ.
ನೋಡ್ರಿ, ನಾನು ಮಧ್ಯೆ ಬರ್ತಾ ಇದ್ದೀನಿ, ಎಷ್ಟು ಸ್ವಚ್ಛಂದವಾಗಿ ಕನ್ನಡ ಮಾತಾಡ್ತಾರೆ.
ನಮ್ಮ ಕರ್ಮಭೂಮಿ.
ಅದು ಜನ್ಮಭೂಮಿ, ಇದು ಕರ್ಮಭೂಮಿ ಅಂತೇಳಿ. ಅಂದ್ರೆ ಇವತ್ತು ಕರ್ನಾಟಕದಲ್ಲೇ ಇದ್ದು ಕನ್ನಡ ಮಾತಾಡುವವರ ಸಂಖ್ಯೆ ಇಳಿಮುಖ ಆಗ್ತಾ ಇದೆ. ಅಂದ್ರೆ ಇಂಗ್ಲಿಷ್ ನಲ್ಲಿ ಟಸ್ಸು ಪುಸ್ಸು ಅಂತಕ್ಕಂತ ಜನಗಳಿಗೆ ನಮ್ಮ ಇವರು ತಮಿಂದರ್ ಸಿಂಗ್ ನಿಜವಾಗ್ಲೂ ಕೂಡ ಮಾದರಿ. ಅಂದ್ರೆ ಊಟ ಹಾಕಿರ್ತಕ್ಕಂತ ಕರ್ಮ ಭೂಮಿಯನ್ನು ನಾವು ಮರೆಯಲ್ಲ, ಇದಕ್ಕೆ ಅದಕ್ಕೋಸ್ಕರ ನಾವು ಕನ್ನಡನೇ ಮಾತಾಡ್ತೀವಿ, ಕನ್ನಡ ಬೋರ್ಡ್ ಹಾಕಿದೀವಿ ಅಂತೇಳಿ ಮಾತಾಡ್ತಾರೆ. ನೀವು ದಯವಿಟ್ಟು ಮುಂದುವರ್ಸ್ರಿ.
ಅದೇ ಸರ್, ಈಗ ನಮ್ಮ ಕನ್ನಡ ನಮ್ಮ ಇದು ಕರ್ಮಭೂಮಿ ಸರ್.
ಹಾ
ಇದು ನಾವು ಇಲ್ಲಿ ದುಡಿತೀವಿ, ಇಲ್ಲಿ ತಿಂತೀವಿ ಅಂದ್ಮೇಲೆ ನಮಗೆ ಕರ್ನಾಟಕ ಫಸ್ಟ್ ಮುಖ್ಯವಾದ.
ಹಾ
ಅದು ಕೂಡ ನಮ್ದು ಕ ಜನ್ಮಭೂಮಿ, ಅದು ಪ್ರೀತಿ. ಅಂದ್ರೆ ನಮ್ಗೆ ಇಲ್ಲಿ ಇರೋದು, ಇಲ್ಲಿಂದ ದುಡಿತೀವಿ, ಇಲ್ಲ ನಮಗಿದು ಪ್ರೀತಿ ಕರ್ನಾಟಕ.
ಹಾ
ಹಂಗಾಗಿ ಯಾರ ಕಸ್ಟಮರ್ ಬಂದ್ರೆ ಅವರಿಗೆ ಒಂದು ಖುಷಿ, ನೋಡಿ ಎಲ್ಲಿಂದ ಬಂದಿದ್ದಾರೆ ಇವ್ರು, ಕನ್ನಡ ಮಾತಾಡ್ತಿದ್ದಾರೆ, ಆ ರೀತಿ ಸರ್.
ಹ್ಮ್ ಹ್ಮ್ ಆ ರೀತಿ ಆ, ನಿಮ್ಗೆಲ್ರಿಗೂ ಸಂಪೂರ್ಣ ಕನ್ನಡ ಎಲ್ರಿಗೂ ಫ್ಯಾಮಿಲಿಗೂ ಬರ್ತದೆ ನಿಮ್ ಕುಟುಂಬಕ್ಕೆ.
ಹಾ ಹಾ ಎಲ್ಲರಿಗೂ ಬರ್ತದೆ ಸರ್. ಫಾದರಿಗೆ ಅರ್ಥ ಆಗುತ್ತೆ, ಮಾತಾಡ್ತಾರೆ.
ಹಾ
ಅಂದ್ರೆ ಪೂರ ನಮ್ಮಂಗ್ ಕ್ಲಿಯರ್ ಬರಲ್ಲ, ಮಾತಾಡ್ತಾರೆ, ಎಲ್ಲ ಅರ್ಥ ಆಗುತ್ತೆ.
ಹಾ ಸರಿ. ಮತ್ತೆ ಮತ್ತೊಂದು ಏನಂತ ಹೇಳಿದ್ರೆ, ಈ ನಿಮ್ಮ ಹೋಟೆಲ್ ಅಲ್ಲಿ ಏನು ಪ್ಯೂರ್ ವೆಜ್ ಇದು?
Pure vegetarian sir, pure vegetarian.
Pure vegetarian.
ತತ್ತಿ ಕೂಡ ಮಾಡಲ್ಲ ಸರ್, ಪ್ಯೂರ್ ಎಗ್ ಇಲ್ಲ ಸರ್, ಪ್ಯೂರ್ ವೆಜಿಟೇರಿಯನು.
ಹಾ, ಎಗ್ಗು ಇಲ್ಲ. ಹಾ
ನಮ್ ಸ್ಪೆಷಲ್ ದಾಲ್ ಮಖ್ನಿ, ಪಾಲಕ್ ಪನ್ನೀರು, ಶಾಹಿ ಪನ್ನೀರು, ಇನ್ನ ಕನಿಷ್ಠ ಐಟಮ್ ಸಿಗ್ತವೆ.
ಹ್ಮ್
ಎಲ್ಲ ಪ್ಯೂರ್ ವೆಜಿಟೇರಿಯನ್ ಸರ್.
ಹೌದಾ?
ಮತ್ತೆ ವಿಶೇಷ ಒಂದು ಗೋಧಿ ರೊಟ್ಟಿ ಮಾಡ್ತೀವಿ, ಮೈದಾ ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ.
ಹಾ, ಮೈದಾ ಆರೋಗ್ಯಕ್ಕೆ ಹಾನಿಕರ ಅಂತೇಳಿ ಗೋಧಿಯಿಂದ ತಂದೂರಿ ಮಾಡ್ತೀರಿ ನೀವು.
ಹಾ ಹಾ ಒಂದು ಮೇನ್ ನಮ್ದು ಮೋಟಿವ್ ಏನಂದ್ರೆ ನಮ್ಮ ಹೋಟೆಲ್ ನೀಟ್ ಇರ್ಬೇಕು, ಕ್ಲೀನ್ ಇರ್ಬೇಕು, ಚಲೋ ಊಟ ಕೊಡ್ಬೇಕು.
ಹೌದು.
ಅದು ಬೋರ್ಡ್ ಕೂಡ ಹಾಕಿದೀವಿ ಸರ್.
ಹ್ಮ್
ಗುಡ್ ಟೈಮ್ ತಗೊಂತೈತಿ, ಏನಾರ ನೀವು ತಗೊಳ್ಳಿ, ಟೈಮ್ ತಗೊಂತೈತಿ. ಚಲೋ ಊಟ ಬೇಕಂದ್ರೆ ಟೈಮ್ ತಗೊಂತೈತೆ. ಅದು ಇಂಗ್ಲಿಷ್ ಅಲ್ಲಿ.
ಹಾ ಹಾ ಅದೇ ಗೊತ್ತಾಯ್ತು.
ಹಾ ಸರ್, ಹಾ takes times.
Good things take time ಅಂದ್ರೆ ನಿಮ್ಗೆ ಒಳ್ಳೆ ಆಹಾರ ಬೇಕು ಅಥವಾ ಒಳ್ಳೆ ವಸ್ತು ಬೇಕು ಅಂದ್ರೆ ಅದಕ್ಕೆ ಸಮಯ ತಗೊಳ್ತದೆ ಅಂತೇಳಿ.
ಹಾ, ಯಾಕಂದ್ರೆ ಸಮಯ ತಗೊಂತಿದ್ದೆ, ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡಿ ಆ ತರ ಸರ್.
ಹಾ ಹಾ ಹೌದು.
ಹಾ ಹಾ ಬರ್ರಿ ಬರ್ರಿ ಸರ್, ಬರ್ರಿ ಸರ್.
ನಿಮ್ದು ಹೋಟೆಲ್ ನೋಡ್ಕೊಂಡ್ ಬರೋಣ, ಬರ್ತೀರಾ ದಯವಿಟ್ಟು? ಅಂದ್ರೆ ಈ ಹೋಟೆಲ್ ವಿಶೇಷ ಅಂದ್ರೆ ಬಹಳ ನೀಟ್ ಇಟ್ಟಿದ್ದಾರೆ, ಆ ಬಹಳ ನೀಟಾಗಿ ಮೇಂಟೈನ್ ಮಾಡಿದಿರಿ, ಕ್ಲೀನ್ ಅಂತಾರಲ್ಲ, ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಟ್ಟಿದ್ರಿ.
ಹಾ ಹಾ ಸರ್, ಹಾ ಹಾ ಸರ್, ಹಾ ಸರ್.
ಆಮೇಲೆ ನಾನು ಬರ್ತಿದ್ದಂಗೆ ನಾನು ಗಮನಿಸ್ದೆ, ನೀವು ಅಂದ್ರೆ ಸಿಖ್ರು ಅಂದ್ರೆ ಶೌರ್ಯಕ್ಕೆ ಮತ್ತೊಂದು ಹೆಸರು.
ವಾರಿಯರ್ಸ್. ಹ್ಞೂ ರೀ,
ಈಗ ನಾನ್ ಸುಮಾರು ಓದಿದ್ದೀನಿ ಪಂಜಾಬಲ್ಲಿ ಸ್ವಾತಂತ್ರ್ಯ ಕ್ರಾಂತಿ ಇರ್ಬೋದು, ಆ ಭಗತ್ ಸಿಂಗ್ ಹುಟ್ಟಿದ್ದು, ಮಹಾನ್ ಕ್ರಾಂತಿಕಾರರು ಹುಟ್ಟಿದ್ದು ಪಂಜಾಬಿಂದಲೇ.
ಹ್ಞೂ ರೀ. ಭಗತ್ ಸಿಂಗ್ ಮಹಾನ್ ಪಂಜಾಬಿಂದ
ಸ್ವಾಮಿ ವಿವೇಕಾನಂದರು ಕೂಡ ನೆನಪಾಗ್ತಾರೆ.
ಆಗ್ತಾರೆ.
ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ ನಾನು ವೆಸ್ಟ್ ಬೆಂಗಾಲ್ ಅಲ್ಲಿ ಅವ್ರು ಹುಟ್ಟಿದ್ದು, ಮುಂದೆ ಮುಂದೊಂದು ಜನ್ಮ ಇದ್ರೆ ನನಗೆ ಪಂಜಾಬ್ ಪಂಜಾಬ್ ಅಲ್ಲಿ ಹುಟ್ಟಕ್ಕಿದ್ರೆ ಅಂದ್ರೆ ನಿಮ್ಮ ದೇಹ ಗಟ್ಟಿಮುಟ್ಟು ಮತ್ತು ಅಜಾನುಬಾಹುಗಳು ನೀವೆಲ್ಲ, ಅಂದ್ರೆ ತುಂಬಾ ಗಟ್ಟಿಮುಟ್ಟಾದಕ್ಕಿರಂತ ದೇಹ ಪಂಜಾಬಿಗರು ಸಿಕ್ಕರು ಅಂದ್ರೆ ಅಲ್ಲೇ ಹುಟ್ಟಬೇಕಂತೇಳಿ ಸ್ವಾಮಿ ವಿವೇಕಾನಂದರು ಕೂಡ ಒಂದು ಪುಸ್ತಕದಲ್ಲಿ ಬರೀತಾರೆ, ಮುಂದಿನ ಜನ್ಮ ಅಂತ ಇದ್ರೆ ಪಂಜಾಬ್ ಅಲ್ಲಿ ಹುಟ್ಟಬೇಕು ನಾನು ಅಂತೇಳಿ.
ಊಟ. ಹ್ಞೂ ಹ್ಞೂ
ಆ ಭಗತ್ ಸಿಂಗ್ ನೀವು ಹಾಕಿದಿರಿ ಎರಡು ಮೂರು ಫೋಟೋ, ನಿಮ್ಗೇನ್ ಭಗತ್ ಸಿಂಗ್ ಅದ್ರ ಬಗ್ಗೆ ಹೇಳ್ಬೋದಾ ನೀವು?
ಹಾ ಹೇಳ್ಬೋದು ಸರ್. ಇವರು ನಮ್ಮ ದೇಶದ ಸಲುವಾಗಿ ಓಡಾಡಿದ್ ಸರ್.
ಹೌದು
ಬ್ರಿಟಿಷ್ನೆಲ್ಲ ಫಸ್ಟ್ ಇವ್ರು ಅಲ್ಲಿಂದಾನೇ ಎಲ್ಲ ವಾರಿಯರ್ಸ್ ಎಲ್ಲ ಚಾಲು ಮಾಡಿದ್ದು, ನಮ್ ದೇಶ ಬಿಟ್ಟು ಹೋಗಿ, ನಮ್ ದೇಶ ಬಿಟ್ಟು ಹೋಗಿ.
ಹೌದು.
ಪಂಜಾಬ್ ಅಲ್ಲಿ ಬರೀ ಐವತ್ತು ವರ್ಷ ರಾಜ ಮಾಡಿದ್ದಾರೆ ಯಾರು ಬ್ರಿಟಿಷರು.
ಹಾ ಹ್ಮ್
ನಮ್ ಈ ಕಡೆ ಏಳ್ನೂರು ವರ್ಷ ಚಿಲ್ಲರ ರಾಜ್ಯ ಮಾಡಿದ್ರು. ಅದ್ ಕಾರಣ ಏನಂದ್ರೆ ಇವ್ರು ನೀವು ನಮ್ಮ ದೇಶ ಬಿಟ್ಟು ಹೋಗಿ, ನೀವು ನಮಗ್ ಬೇಡ, ನಮ್ಮ ದೇಶ ಹಾ ನಮ್ಮ ದೇಶ ನಮಗೆ ಇರಲಿ ಅಂತೇಳಿ ಇವರೆಲ್ಲ ಓಡಾಡಿದ್ದು.
ಹಾ ಹೌದು. ಹ್ಮ್ ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ. ಹ್ಮ್ ಅಭಿಮಾನದಿಂದ ಎರಡು ಮೂರು ಫೋಟೋಗಳು ನೋಡಿದೆ ನಾನು, ಕ್ರಾಂತಿಕಾರಿಗಳು ಫೋಟೋಗಳು ಅಂದ್ರೆ ನಮಗೂ ತುಂಬಾ ಅಭಿಮಾನ, ಭಗತ್ ಸಿಂಗ್, ರಾಜಗುರು, ಸುಖದೇವ್ ಅಂತ ಹೇಳಿದ್ರೆ.
ನಮ್ಮ ದೇಶ ಸರ್. ಬನ್ನಿ
ಸರ್ ಹೋಗೋಣ. ಆ ಮತ್ತೆ
ಕಸ್ಟಮರ್ ಎಲ್ಲ.
ಇದೆಲ್ಲ ಎಷ್ಟು ಸಿಟ್ ಔಟ್ ಇದೆ ಸರ್, ಎಷ್ಟು ಟೇಬಲ್ಗಳಿದೆ
ಟೇಬಲ್ ಸರ್ ಇದು ಈ ಕನಿಷ್ಠ ಈಗ ಒಂದು ಮೂವತ್ ನಲ್ವತ್ತು ಜನ ಸಿಟ್ಟಿಂಗ್ ಮಾಡ್ಬೋದು ಸರ್ ಆರಾಮಾಗಿ.
ಮಾಡ್ಬೋದು? ಎ ಸಿ ಹಾಲ ಇದು?
ಹಾ, ಎ ಸಿ ಇಲ್ಲ ಸರ್, ಕೂಲಿಂಗ್ ಇದೆ, ಗಿಡಗಳು ಹಾಕಿದ್ದೀವಿ.
ಹಾ
ಅಂದ್ರೆ ಎಲ್ಲ ಕೂಲಿಂಗ್ ಟೈಪ್ ಇರ್ತೈತೆ, ಯಾವಾಗ ಬಿಸಿಲಾಗ ಬಂದ್ರು ಕೂಡ ತಂಪು ಇರ್ತೈತೆ ಸರ್.
ಹಾ
ಆ ಟೈಪ್.
ಮತ್ತೊಂದು ವಿಶೇಷ ಅಂದ್ರೆ ಈ ರೀತಿ ಹಿಂದ್ಗಡೆ ಬಂದ್ರೆ ಪರಿಸರ ಅದ್ಭುತವಾಗಿದೆ. ಅಂದ್ರೆ ಹಲಸು ಇರ್ಬೋದು, ಮಾವು ಇರ್ಬೋದು, ಡ್ಯೂರೆಂಟ್ ಇರ್ಬೋದು, ಆಮೇಲೆ ಕಾಡು ಬಸಳೆ ಅಂತೇಳಿ ಬ್ರಯೋಫಿಲಿಮು, ಸಾಕಷ್ಟು ಗಿಡಗಳನ್ನು ಬೆಳೆಸಿದ್ದಾರೆ. ಆಮೇಲೆ ಲೇಡೀಸ್, ಜೆಂಟ್ಸ್ ವಾಶ್ರೂಮ್ ಫೆಸಿಲಿಟೀಸು ಇದೆ ಇಲ್ಲಿ ಇವರಿಗೆ ಈ ಒಂದು ಹೋಟೆಲ್ ನಲ್ಲಿ. ಹಾ ಇಲ್ಲಿ ನೋಡ್, ಇಲ್ಲಿ ಹೋಗಿ ಬರೋಣ ಬರ್ರಿ ಸರ್.
ಹಾ ಬನ್ನಿ ಸರ್.
ಮುಂದೆ ನೋಡಿ, ಹಲಸು ಸೀಸನ್ ಅಲ್ಲ, ಹಲಸು ಬಿಟ್ಟಿದೆ. ಎಷ್ಟ್ ದಿನ ಆಯ್ತು ಬೈ ಇದು ಹಾಕಿ?
ಇದು ನಾಲ್ಕು ವರ್ಷ ಗಿಡ ಸರ್, ಇದು ನಾಲ್ಕು ವರ್ಷ.
ನಾಲ್ಕು ವರ್ಷ. ಗಿಡಗಳ ಮೇಲೆ ಅಪಾರವಾದ ಪ್ರೀತಿ ಇವರಿಗೆ.
ಪ್ರೀತಿ ಪ್ರೀತಿ ಸರ್, ಗಿಡ ಇಲ್ಲ ಅಂದ್ರೆ ನಮಗೆ ಸಮಾಧಾನ ಇಲ್ಲ.
ಹಾ ಹಾ ಎಷ್ಟು ಅದ್ಭುತವಾಗಿ ಮಾಡಿದಿರಿ ತೋಟ.
ಗಿಡಗಳು ಹಾ
ಇಲ್ಲಿ ನೋಡಕ್ ಇಲ್ಲೇನಾದ್ರೂ ಸರ್ವಿಸ್ ಏನಾದ್ರು ಕೊಡ್ತೀರಾ ಅಥವಾ ಇದು ಇದೆಲ್ಲ ಈ ಎಷ್ಟು ಎಕರೆ ಜಮೀನ್ ಇದು?
ಇ- ಇಲ್ಲ ಸರ್, ಇದು ಮೂರ್ ಎಕರೆ ಇದೆ ಸರ್.
ಮೂರ್ ಎಕರೆ.
ಹಾ ಸರ್, ಮೂರ್ ಎಕರೆ ಇದೆ ಸರ್ ಇದು.
ಹ್ಮ್
ಈ ಕಡೆ ಎಲ್ಲ ಇದು ತೆಂಗಿನ ತೋಟ ಹಾಕಿದ್ವಿ, ಆ ಕಡೆ ಟೇಕ್ ಗಿಡ ಹಾಕಿದ್ವಿ ಸರ್.
ಹಾ ಓ, ಇಲ್ಲೇ ಮನೆ, ಇಲ್ಲೇ ವಾಸ ನಿಮ್ದು.
ಇದು ನಮ್ಮ ಮನಿ ಸರ್ ಇದು. ಹಾ, ಇಲ್ಲೇ ವಾಸ ಸರ್ ಎಲ್ಲ.
ಅದ್ಭುತವಾದ. ಎಷ್ಟು ನೋಡ್ರಿ, ಇಲ್ಲೇ ಸ್ಥಳೀಯವಾಗಿರ್ತಕ್ಕಂತ ಕಲ್ಲುಗಳು, ಬಕೆಟ್ಗಳು, ಮತ್ತೆ ಈ ಡೀಸೆಲ್ ಕ್ಯಾನ್ಗಳನ್ನು ಬಳಸಿ ಅದರಿಂದನೇ ಅದ್ರಲ್ಲಿ ಗಿಡ ಹಾಕಿ ಗಿಡ ಹಾಕಿದ್ದಾರೆ.
ಹಾ ಹ್ಮ್ ಹಾ
ಅದ್ಭುತವಾಗಿದೆ.
ಏನಂದ್ರೆ ಸರ್, ಇದು ಈಗ ಪಾಟ್ ತರಕ್ ಹೋದ್ರೆ ಒಂದ್ ಪಾಟಿಗೆ ಏಳ್ನೂರು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ. ಅದು ಹೈ ಕ್ಲಾಸ್ ತಗೊಂಡ್ರೆ ಇನ್ನ ಜಾಸ್ತಿ ಇದಾವು.
ಜಾಸ್ತಿ ಆ ದುಡ್ಡು ಅನ್ನೋದಕ್ಕಿಂತ ಇದನ್ನ ಯುಟಿಲೈಸ್ ಅಂದ್ರೆ ಮರು ಮರುಬಳಕೆ ಮಾಡಿದಿರಿ.
ಹಾ ಹಾ ವೇಸ್ಟೇಜ್ ಮರುಬಳಕೆ ಮಾಡ.
ಇದು ವೇಸ್ಟ್ ಆಗಿ ಹೋಗ್ತಕ್ಕಂಥದ್ದು, ಇದು ಗುಜರಿ ಅಂತೀವಲ್ಲ, ಅದನ್ನ ನೀವು ಬಳಕೆ ಮಾಡಿದಿರಲ್ಲ, ಅದು ಸಂತೋಷವಾದ ವಿಷಯ ವಿಚಾರ.
ಹ್ಮ್ ವೇಸ್ಟ್ ಗುಜ್ರಿಗೆ ಹೋಗುತ್ತಾ. ಹಾ ಹಾ ಸರ್. ಹಾ
ಒಂದು ಗೇಟ್ ಒಳಕ್ ಹೋಗ್ ಬರೋಣ ಬೈ.
ಹಾ ಬನ್ನಿ ಸರ್, ಬನ್ನಿ.
ನೋಡ್ರಿ, ಅವ್ರದ್ದು ವಾಸ ಕೂಡ ಇಲ್ಲ. ಆ ಆ ಒಂದು ಅವ್ರ ಮನೆಗೆ ಹೋಗ್ತಾ ಇದೀವಿ, ಅವ್ರು ವಾಸ ಮಾಡ್ತಕ್ಕಂಥ ಮನೆಗೆ. ಕಮೀಂದರ್ ಸಿಂಗ್ ತುಂಬಾ, ನಾನು ಎರಡ್ ಮೂರನೇ ಬಾರಿ ಇಲ್ಲಿ ಬರ್ತಾ ಇರೋದು. ನೋಡ್ರಿ, ಇಲ್ಲಿ ಕೂಡ ಆ ಪಂಜಾಬ್ ಅಲ್ಲಿ ನೋಡಿದೀನಿ ನಾನು, ಅದೇ ರೀತಿ ಮನೆ ನಿರ್ಮಾಣ ಮಾಡಿದಿರಿ ನೀವು.
ಹಾ ಸರ್.
ಆ ಈ ರೀತಿ ಮಂಚ, ಈ ರೀತಿ ವರಾಂಡ, ಪಂಜಾಬ್ ಅಲ್ಲಿ ಹೆಂಗ್ ಮಾಡಿದಾರೋ ಒಂದು ಅದ್ಭುತವಾದ ಮನೆ ನಿರ್ಮಾಣ ಮಾಡಿದಾರೆ.
ಹಾ ಹಾ ವರಾಂಡ. ಹಾ ಹಾ
ನಾಯಿ ಸಾಕಿದಿರಿ.
ಹಾ ಸರ್.
ಒಳಗೆ ಹೋಗಮ್ಮ.
ಬನ್ನಿ, ತೊಂದ್ರೆ ಅಭ್ಯಂತರ ಇಲ್ಲ ಅಂದ್ರೆ ಬನ್ನಿ.
ಏ ಇಲ್ಲ ಬನ್ನಿ ಸರ್. ಇದು ನಾವು ಫಾರ್ಮ್ ಹೌಸ್ ಟೈಪ್ ಮಾಡಿದ್ದೀವಿ ಸರ್, ರೆಸಾರ್ಟ್ ರೆಸಾರ್ಟ್ ಟೈಪ್ ಮಾಡಿದೀವಿ ಒಳಗೆಲ್ಲ.
ಅದ್ಭುತವಾಗಿದೆ. ಹಾ
ಹೊರಗೆ ನಾವು ಕೆಲಸ ಮಾಡಿ ಅಲ್ಲಿ ಏನೋ ಒಂದು ಮನ್ಸು ಬೇಜಾರಾಗಿ ಏನೋ ಆಗಿ ಒಟ್ಟು ಮನಿಗೆ ಬಂದು ಸಂತುಷ್ಟಿ ಇರ್ಬೇಕು.
ಹಾ ಅಂದ್ರೆ ಬಹಳ ಟಯರ್ಡ್ ಆದ್ರೆ ಇಲ್ಲಿ ಬಂದ್ರೆ ರಿಲ್ಯಾಕ್ಸೇಷನ್ ಆಗ್ಬೇಕು.
ಹಾ ರಿಲ್ಯಾಕ್ಸ್ ಆಗ್ಬೇಕು, ನಮ್ದು ನಮ್ದು ಒಂದು ಬೇರೆನೇ ಇರ್ಬೇಕು. ಹಾ ಆ ಥರ ಸರ್, ಅದ್ಭುತ ಇದೆ.
ಅದ್ಭುತವಾಗಿದೆ. ಈ ಡೋರು ಕೂಡ ಬಹಳ, ಇದನ್ನ ಹಾಕಿದ್ರೆ ಸೊಳ್ಳೆ ಗಾಳಿ ಬರ್ತದೆ, ಆ ಸೊಳ್ಳೆ ಬರಲ್ಲ, ಯಾವುದೇ ಹುಳ ಉಪ್ರೆ ಅಂತ ಏನ್ ಹೇಳ್ತೀವಿ.
ಹಾ ಹಾ ಹುಳ ಸೊಳ್ಳೆ ಒಂದ್ ಒಂದ್ ಏನ್ ಸರ್, ನಾವಿಲ್ಲಿ ಅಂದ್ರೆ ಎಲ್ಲ ಹೊಲ ಎಲ್ಲ ಮನಿ ಕಮ್ಮಿಗಳು, ಹಾವು ಬಂತು ಹುಳ ಬಂತು ಆ ಟೈಪ್ ಅದನ್ನ ಆ ಸಲ ಇದನ್ನ ಹಾಕಿದೀವಿ ಸರ್.
ಹಾ ಹಾ ಹೌದು, ಹಾ ಬಹಳ ಚೆನ್ನಾಗಿದೆ,
ವೆಂಟಿಲೇಷನ್ ಕೂಡ ಆಗಿರ್ಬೇಕು.
ಇದು ವಿಶೇಷ. ಬನ್ನಿ ನೋಡ್ರಿ, ಆ, ಪಂಜಾಬಿಂದ ಬಂದು ಒಂದು ಅದ್ಭುತವಾದ ಮನೆಯನ್ನ ಸೃಷ್ಟಿ ಮಾಡಿದ್ರು. ಇನ್ನೇನ್ ಬೇಕ್ರಿ ಜೀವನ? ಒಳ್ಳೆ ಕಾಯಕ ಮಾಡ್ತಾರೆ, ನಂತರ ಇಲ್ಲಿ ರಿಲ್ಯಾಕ್ಸೇಷನ್ ಆಗ್ತಾರೆ. ಆ ಗೊತ್ತಿರ್ಬೋದು, ಅಂದ್ರೆ ಇವರು ಇದಾರಲ್ಲ, ನಾನ್ ನೋಡ್ದಂಗೆ ಈ ಸಿಖ್ಖರು ಏನು ಪಂಜಾಬಿಗರು ಅಂತ ಏನ್ ಹೇಳ್ತೀವಿ, ಅವರು ಸ್ನೇಹ ಮಾಡ್ಬಿಟ್ರೆ ಅವ್ರು ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ. ನಾನು ಉದಾಹರಣೆ, ನನ್ನ ಫ್ರೆಂಡು, ನಮ್ ನಮ್ಮ ರಿಲೇಟಿವ್, ನಮ್ ಚಿಕ್ಕಪ್ಪವ್ರಿಗೆ ಒಂದು ಅಪಘಾತ ಆಗಿತ್ತು ಜಲಂಧರಲ್ಲಿ. ಆ ಇಬ್ರು ನನ್ನ ಸ್ನೇಹಿತರು, ಬಿಟ್ಟು ಅಂತೇಳಿ ಇನ್ನೊಬ್ರು ಅವರು ಹದಿನೈದು ದಿನ ನಿಮ್ ಮನೆಯಲ್ಲೇ ಇಟ್ಕೊಂಡಿದ್ರು ನಿಮ್ಮವರು, ಬ್ಲಡ್ ಕೊಟ್ರು, ಅಲ್ಲಿ ಹಾಸ್ಪಿಟ್ಲಿಗೆ ತೋರಿಸಿದ್ರು, ಮನೆಯಿಂದ ಊಟ ತರ್ತಾ ಇದ್ರು. ಅಂದ್ರೆ ಸ್ನೇಹಕ್ಕೆ ಮತ್ತೊಂದು ಹೆಸರೇ ಅಂತ ಹೇಳಿದ್ರೆ ನಿಜವಾಗ್ಲೂ ಸಿಖ್ರು ಪಂಜಾಬಿಗರು ಅವ್ರು ಸ್ನೇಹ ಮಾಡಿದ್ರೆ ಅಷ್ಟು ಸ್ವಲ್ಪ ಗಟ್ಟಿ ಇರ್ತದೆ ಅವ್ರ ಸ್ನೇಹ, ಬಿಟ್ಕೊಡಲ್ಲ. ಅದಕ್ಕೆ ಇಡೀ ಮನೆನೇ ತೋರಿಸ್ತಾರೆ ನೋಡ್ರಿ ಅವ್ರು. ನಾವು ಅವ್ರಿಗೆ ಯಾವಾಗ ಆತ್ಮೀಯರಾದ್ವೋ ಇಡೀ ಮನೆನೇ ಬರ್ರಿ ತೋರಿಸ್ತೀವಿ ಅಂತ ಕರ್ಕೊಂಡ್ ಬಂದ್ರು. ಬಹಳ ಅದ್ಭುತವಾಗಿದೆ. ಒಂದ್ ಲೋಟ ನೀರ್ ಸಿಗ್ಬೋದಾ ಕುಡಿಯಕ್ಕೆ? ಬೈ ಕೂತ್ಕೊಳ್ಳೋಣ ಬನ್ನಿ ನೀವು.
ಏ ಕುಂದ್ರಿ ಸರ್, ಕುಂದ್ರಿ ಸರ್, ಕುಂದ್ರಿ ಸರ್. ಪಾಣಿ ಲೇ, ಪಾಣಿ ದೋಗಲ ಪಾಣಿ ದೋ ಟ್ರೈ ਕਰਤੇ। ਭਾਜੀ ਚਾਹੀਦਾ ਹੁੰਦਾ ਇੰਟਰਵਿਊ ਚੈਨਲ ਤੇ ਆਊਗਾ।
ಅಮೃತ್ಸರಮ್ಮ, ಅಮೃತ್ಸರ
ಅಮ್ಮಾರಿ ಕೂಡ ಕಾಣ ಬರುತ್ತೆ, ಮಾತಾಡ್ತಾರೆ.
ಹಾ ಮಾತಾಡ್ತಾರಲ್ಲ ಅವರು, ಬರ್ರಿ ಬೈ
ಹಾ ಸರ್, ਇਹ ਦੰਨੀ ਸਾਹਿਬ ਆਏ ਉੱਥੇ ਹੋਟਲ ਇਹਨਾਂ ਦਾ, ਉਹ ਬਿੱਟੂ ਹੁਣਾਂ ਦਾ ਨੀ ਹੋਟਲ ਹੁੰਦਾ ਮਾਮੇ ਦਾ, ਮਾਮੇ ਦਾ ਬਿੱਟੂ ਹੁਣੀ ਹੈ ਹੱਥ ਚਿੱਤਰ ਦੂਰ ਤੋਂ ਪਹਿਲਾਂ ਉੱਥੇ ਇਹਨਾਂ ਦਾ।
ಕೂತ ಬೈ.
ਹੂੰ ਹੋਟਲ ਵੀ ਹੈ ਚੈਨਲ
ಅವ್ರ ಮನೆಗ್ ಬಂದಿದೀವಿ, ಚಹಾ ಇದು ನೀರ್ ಕುಡಿತಾ ಇದೀವಿ. ಬಹಳ ಸುಸಜ್ಜಿತವಾಗಿ ಬಹಳ ಚೆನ್ನಾಗಿ. ಎಷ್ಟು ವರ್ಷ ಆಯ್ತು ಬೈ ಮನೆ ಕಟ್ಸಿ?
ಇದು ಮನೆ ಕಟ್ಸಿ ಎಂಟೂವರೆ ಒಂಬತ್ತು ವರ್ಷ ಆಯ್ತು.
ಹ್ಮ್ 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 ಏನಂತ ಹೇಳಿದ್ರೆ ಅವರು ನಿಮ್ಮವೆಲ್ಲ ಬಹಳ ಡಿಸಿಪ್ಲೈನ್, ಮನೆಗಳು ಸ್ವಚ್ಛವಾಗಿರ್ಬೇಕು, ನೀಟ್ ಇರ್ಬೇಕು, ಗಾಳಿ ಬೆಳಕು ಯಾವಾಗ್ಲೂ ಆಡ್ತಾ ಇರ್ಬೇಕು.
ಸ್ವಚ್ಛ ಆಡ್ತಾರೆ.
ನಾನು ಯಾಕಂದ್ರೆ ಪಂಜಾಬಲ್ಲಿ ಸುಮಾರು ಒಂದು ತಿಂಗಳ ಕಾಲ ನಿಮ್ಮ ಮನೆಗಳಲ್ಲಿ ಇದ್ದು ಬಂದಿದ್ದೀನಿ ನಾನು, ಅದರಿಂದ ನನಗೆ ಗೊತ್ತು.
ನಮ್ದು ಹೆಂಗದೆ ಸರ್, ಶಿಸ್ಟ್ ಕಿಟಕಿ ದೊಡ್ಡ ಇರ್ಬೇಕು, ರೂಮ್ಸ್ ದೊಡ್ಡ ಇರ್ಬೇಕು.
ಹೌದು,
ಆ ನಮ್ ಲೆಕ್ಕಕ್ಕಿನ್ನ ಇದು ಚಿಕ್ಕದೇ, ಅಲ್ಲಿ ಪಂಜಾಬ್ ಲೆಕ್ಕಕ್ಕ ಇದು ಇನ್ನ ಚಿಕ್ಕದೇ.
ಇದು ಚಿಕ್ಕದೆ ನಿಮ್ದ. ನಾನು ನೋಡಿದೆ ದೊಡ್ಡ ದೊಡ್ಡ ರೂಮ್ಗಳು ನಿಮ್ಮವು.
ದೊಡ್ಡ ದೊಡ್ಡ ಸರ್, ಅಲ್ಲಿ ದೊಡ್ಡ ದೊಡ್ಡ ಟ್ವೆಂಟಿ ಬೈ ಟ್ವೆಂಟಿ ಥರ್ಟಿ ಬೈ ಥರ್ಟಿ, ಅದರಲ್ಲೇ ವಾಶ್ರೂಮು, ಬೆಡ್ರೂಮು, ಅದರಲ್ಲೇ ಸೋಫಾ, ಅದರಲ್ಲಿ ಎಲ್ಲ ಒಂದು ರೂಮ್
ಹಾ. ಆಮೇಲೆ ನಾನು ಇನ್ನೊಂದು ಕೇಳಕ್ ಇಷ್ಟಪಡ್ತೀನಿ, ನಿಮ್ಮಲ್ಲಿ ಮದುವೆಗಳಿಗೂ ಭಾರಿ ಅದ್ದೂರಿ ಮದುವೆಗಳು ಮಾಡ್ತೀರಿ, ಅದು ಹೆಂಗೆ ಸಮೀಂದರ್?
ಸ್ಟಾ ಸ್ಟಾರ್ಟಿಂಗ್ ಇಂದ ಸರ್ ಅದು ಮದ್ವೆ ಅಂದ್ರೆ ಒಂದು ಎಂಟರ್ಟೈನ್ಮೆಂಟ್, ಒಂದು ಜಾತ್ರೆ ಅಂದ್ರೆ ಎಲ್ಲದೂ ಇರ್ಬೇಕು ಆ ಟೈಪ್ ಸರ್.
ಹಾ. ಹ್ಮ್ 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 ಅಲ್ಲ, ಐಷಾರಾಮಿ ಕಾರ್ಗಳು, ಆ ಎಂತ ದೊಡ್ಡ ದೊಡ್ಡ ಪಂಜಾಬ್ ಅಲ್ಲಿ ನಾನು ಜಲಂಧರ್ ನೋಡಿದೆ ನಾನು, B M W, Audi, Mercedes Benz, ದೊಡ್ಡ ದೊಡ್ಡ ಕಾರ್ಗಳು.
ಎಲ್ಲ ಎಲ್ಲ ಸರ್. ದೊಡ್ಡ ಕಾರ್ಸ್.
ಒಂದು ಮದುವೆ ಅಂದ್ರೆ ಎಷ್ಟು ದಿನ ಮಾಡ್ತೀರಿ ನೀವು ಪಂಜಾಬಲ್ಲಿ?
ಮದ್ವೆ ಅಂದ್ರೆ ಸರ್ ಒಂದು ವಾರಗಟ್ಲೆ ಆಗುತ್ತೆ ಸರ್.
ಹಾ.
ವಾರಗಟ್ಲೆ ಅಮ್ಮನವ್ರ ಫ್ಯಾಮಿಲಿ ಬರ್ಬೇಕು, ಮತ್ತೆ ಅಲ್ಲಿ ಅವ್ರ ಶಗನ್ ಅಂತೇಳಿ ಶಗನ್ ಹಾಕ್ತಾರ.
ಹಾ.
ಹುಡುಗಿಗೆ ಹುಡುಗಿ ಮನೆಯಲ್ಲಿ ಅವ್ರು ಶಗನ್ ಹಾಕ್ತಾರ.
ಹಾ.
ಇವ್ರ ಮಾಮ ಅಲ್ಲಿ, ಮಾಮ ಅಂದ್ರೆ ನಾವು ಮಾಮಾಜಿ ಅಂತೀವಿ, ಇಲ್ಲಿ ಮಾಮ ಅಂತಾರೆ. ಮಾಮ ಅಂದ್ರೆ ನಮ್ಮ ಅಮ್ಮರ ಅಣ್ಣಾರ ಅಥವಾ ತಮ್ಮ, ಅವ್ರು ಹೋಗಿ ಅಲ್ಲಿ ಹುಡುಗಿ ಕೂಡ ಶಗನ್ ಹಾಕಿ ಬರ್ತಾರೆ, ಇಲ್ಲಿ ಕೂಡ ಹಾಕ್ತಾರೆ.
ಅಣ್ಣ ತಮ್ಮ. ಹಾ. ಹ್ಮ್.
ಆಮೇಲೆ ನೆಕ್ಸ್ಟ್ ಡೇ ಅವ್ರ ಹುಡುಗಿಯವ್ರು ಬರ್ತಾರೆ ಪ್ಯಾಲೇಸಿಗೆ, ಮನಿಗ್ ಬರಂಗಿಲ್ಲ ಹುಡುಗಿಯರು.
ಹ್ಮ್.
ಅಲ್ಲಿ ರಸಮ್ ಇರ್ತೈತಿ, ಅದ್ ಮಾಡಿ ಹೋಗ್ತಾರೆ. ಮತ್ತೆ ನೆಕ್ಸ್ಟ್ ದಿನ ಮದ್ವಿಗೆ ಬರ್ತಾರ.
ಹ್ಮ್.
ನಮ್ ಗುರು ಗ್ರಂಥ ಸಾಹೇಬ್ ಇದೆ, ಅದಕ್ಕ ನಾಲ್ಕು ಫೇರೆ ಅಂದ್ರೆ ಸುತ್ತ ಇದು ನಾವು ಇದು ಅಗ್ನಿ ಇದು ಮಾಡ್ತಾರೆ.
ಹ್ಮ್. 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 ಅರ್ಥ ಆಯ್ತು, ನಾವು ಸಪ್ತಪದಿ ತುಳಿತೀವಲ್ಲ ಆ ರೀತಿ.
ಹಾ ಹಾ ಆ ಆ ರೀತಿ ಆ ರೀತಿ ಆ ರೀತಿ ತಗೊಂಡ್ ಆಮೇಲೆ ನಾವು ಗುರು ಗ್ರಂಥ ಸಾಹೇಬಿಂದಾನೇ ಮದ್ವಿ ಮಾಡೋದು, ಬೇರೆ ಏನು ಇದರಿಂದ ಅಲ್ಲ.
ಹಾ. ಹಾ. ಹ್ಮ್. ಹಾ. ಹಾ. ಹಾ.
ಆಮೇಲೆ ಪಾರ್ಟಿ, ರಿಸೆಪ್ಷನ್, ಮತ್ತೆ ಡಿ ಜೆ ರಾತ್ರಿ, ಅದು ಇದು ಬಹಳ ಹಂಗೆ ವಾರಗಟ್ಲೆ ಮದ್ವಿ.
ಹ್ಮ್. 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 ವಾರಗಟ್ಲೆ ಮದುವೆ ಮಾಡ್ತೀರಿ?
ಇದು ವಾರಗಟ್ಲೆ.
ಹಾ.
ಅಮ್ಮಾರ ಟೈಮ್ನಾಗ ಒಂದೊಂದ್ ತಿಂಗಳ ಅವ್ರು ಯಾವಾಗ ಅವಾಗ ಏನ್ ಸೈಕಲ್, ಸ್ಕೂಟ್ರು ಇಷ್ಟು ಫೆಸಿಲಿಟಿ ಇದ್ದಿದ್ದಿಲ್ಲ, ಮೊಬೈಲ್ ಇದ್ದಿದ್ದಿಲ್ಲ.
ಹಾ. ಹ್ಮ್.
ವಾರಗಟ್ಲೆ ಚೀಟಿ ಬರ್ದು ಒಂದೊಂದ್ ತಿಂಗಳ ಮುಂಚೆನೆ ಬಂದ್ಬಿಡ್ತಿದ್ರು ಬೀಗರು.
ಹ್ಮ್.
ಮಾವ ಬಂದ, ದೊಡ್ಡಪ್ಪ ಬಂದ, ಅವ್ರು ಬಂದ್ರು, ಇವ್ರು ಬಂದ್ರು, ವಾರ ವಾರ ಒಂದ್ ತಿಂಗಳ ತಿಂಗಳ ಗಟ್ಟೆ ಅಲ್ಲೇ ಇದ್ದು ಎಲ್ಲ ರೆಡಿ ಮಾಡಿ ಮದ್ವಿ ಮಾಡಿ ಹಂಗಿತ್ರಿ ಸರ್.
ಹ್ಮ್. ಹಾ.
ಈಗೆಲ್ಲ ಮೊಬೈಲ್ ಬಂತು, ಎಲ್ಲ ಬಂತು, ಆನ್ಲೈನ್ ತೋರ್ಸ್ಬಿಡ್ತಾರೆ, ಆನ್ಲೈನ್ ರಿಸೆಪ್ಷನ್ ಮಾಡ್ಬಿಡ್ತಾರೆ, ಆನ್ಲೈನ್ ಎಂಗೇಜ್ಮೆಂಟ್ ಮಾಡ್ಬಿಡ್ತಾರೆ.
ಹ್ಮ್. ಹ್ಮ್.
ಹುಡುಗಿ ಬೇರೆ ಕಡೆ ಇರ್ತಾರೆ, ಹುಡುಗ ಬೇರೆ ಕಡೆ ಇರ್ತಾರ, ಹಿಂಗ್ ಸರಿ.
ಆ, ಹಂಗಿಲ್ಲ ಅಂದ್ರೆ ಜೀವನದಲ್ಲಿ ಒಂದೇ ಸಲ ಮದ್ವೆ ಆಗೋದು ಸಾಕಷ್ಟು ವೆಚ್ಚ ಮಾಡ್ತೀರಿ ನೀವು.
ಹಾ
ಅಂದ್ರೆ ಅದು ನಮ್ ಕಡೆ ಕೆಲವೊಬ್ರಿಗೆ ವೆಚ್ಚ ಅಂತಾರೆ, ಅದು ನಮ್ ಜೀವನದಲ್ಲಿ ನಾವು ಮದ್ವೆ ಮಾಡ್ತಕ್ಕಂತ ನಮ್ ಕರ್ತವ್ಯ ಅಂತ ಹೇಳ್ತಾರೆ. ಆ ಜೀವನದಲ್ಲಿ ಬಹಳ ಇನ್- ಅಂದ್ರೆ ಮದ್ವೆಗೆ ಖರ್ಚು ಮಾಡ್ತೀರಿ, ಅದ್ರ ಬಗ್ಗೆ ಯಾಕೆ ಅಷ್ಟಕ್ಕೊಂದು ಖರ್ಚು ಮಾಡೋ ಅಗತ್ಯ ಐತಾ?
ಇಲ್ಲ ಸರ್, ಇಲ್ಲ.
ಆ, ಅಂದ್ರೆ ಎಷ್ಟೋ ಸಾಲ ಸೂಲ ಮಾಡಿ ಎಲ್ಲ ಖರ್ಚು ಮಾಡ್ತಾರೆ ಮದುವೆ ಅಂದ್ರೆ, ಅದು ನೆಸೆಸಿಟಿ ಇದೆಯಾ?
ಕರೆಕ್ಟ್ ಮಾಡ್ತಾರೆ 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 ಮಾಡ್ತಾರೆ. ಒಬ್ಬೊಬ್ರು ಹೆಂಗ್ ಹೇಳ್ತೀನಿ ನೋಡಿ ಸರ್, ಈಗ ಈಗ ನಾನು ಒಬ್ಬ ಹುಡುಗಿ ತಂದೆ, ನಾ ಹುಡುಗಿ ತಂದೆ, ನಮ್ಮ ಹುಡುಗಿ ಮದ್ವಿ ಚೆನ್ನಾಗಾಗ್ಲಿ, ನಮ್ಮ ಮಗಳಿಗೆ ಒಂದ್ ದೊಡ್ಡ ಫ್ಯಾಮಿಲಿ ಸಿಗ್ಲಿ, ಅವ್ರ ಫ್ಯಾಮಿಲಿ ರಿಚ್ ಇದಾರೆ, ಅವ್ರೇನ್ ಕೇಳ್ತಾರೆ, ಬರೇ ನಮಗ್ ಮದ್ವಿ ಒಂದ್ ಚಲೋದ್ ಮಾಡ್ಬಿಡಿ, ಮದ್ವಿ ಚಲೋದ್ ಮಾಡ್ಬಿಡಿ ಅಂದ್ರೆ ಅವ್ರದ್ದು ಮೂವತ್ ನಲ್ವತ್ ಲಕ್ಷ ಹೋಗ್ಬಿಡ್ತೈತಿ.
ಹಾ. ಹ್ಮ್. ಹ್ಮ್.
ಬರೀ ಒಂದ್ ಮದ್ವಿ ಚಲೋದ, ನೀವೇನ್ ಕೊಡೋದ್ ಬೇಡ, ನೀವ್ ಗಾಡಿ ಬೇಡ, ನೀವ್ ಬಂಗಾರ ಕೊಡ್ಬೇಡ್ರಿ, ನೀವು ಇದು ಅಲಮಾರಿ ಇವು ಏನೋ ಕೊಡ್ಬೇಡ್ರಿ ನಮಗೆ, ಬರೀ ಮದ್ವಿ ಚಲೋದ್ ಮಾಡಿ ಕೊಟ್ಬಿಡ್ರಿ.
ಹೌದು. ಹೌದು. ಹ್ಮ್. ಹ್ಮ್.
ಬರೇ ಮದ್ವಿ ಚಲೋ ಮಾಡೋದ್ರಾಗ ಅವ್ರದ್ ಮೂವತ್ ನಲ್ವತ್ ಲಕ್ಷ ಹೋಗ್ಬಿಡ್ತೈತಿ.
ಹಾ, ಮತ್ತೆ ಎಷ್ಟು ದಿನ ದುಡಿಬೇಕು ಅವರು, ಏನು?
ಅದೇ ಆ ಅಪ್ಪ ಏನ್ ವಿಚಾರ ಮಾಡ್ತಾನ, ನಮ್ಮ ಮಗಳು ಚಲೋ ಇರ್ತಾಳಲ್ಲ, ಹೋಗ್ಲಿ ಬಿಡ್ರಿ, ಒಂದ್ ಎಕರೆ ಎಲ್ಲ ರಿಟ್ಟಿ ಏನಾರ ಸಾಲ ಮಾಡಿ ಮಾಡ್ಬಿಡಮ್ಮ ಹಂಗರ್ ಸರ್.
ಹ್ಮ್. ಹ್ಮ್.
ಒಬ್ಬೊಬ್ರು ಶೋ ಆಫ್ ಮಾಡ್ತಾರೆ, ಏ ನನ್ ದೊಡ್ಡ ಮದ್ವೆ ಇರ್ಬೇಕು, ನನ್ ದೊಡ್ಡ ಮದ್ವೆ ಮನಿ ಇರ್ಬೇಕು, ಶೋ ಆಫ್ ಟೈಪ್ ಅಂತ ಜನ ಇದಾರೆ, ಶೋಕಿ.
ಹ್ಮ್. ಶೋಕಿ. ಹ್ಮ್
ಈಗ ಒಬ್ಬೊಬ್ರು ಹೆಂಗಿದ್ರೆ ಅವ್ರ ಅವ್ರ ರಾಯಲ್ ಫ್ಯಾಮಿಲಿ, ರಾಯಲ್ ಅವ್ರ ತಕ್ಕಿದ್ದಿದ್ದ ಅವ್ರ ಮನಿ ನೋಡಿ ಅವ್ರು ಬಾಳ್ಕಿ ಮಾಡ್ತಾರ, ನಾವು ನಮ್ ಮನಿ ನೋಡಿ ನಾವು ಬಾಳ್ಕಿ ಮಾಡ್ಬೇಕು,
ಹಾ. ಅಲ್ಲ ಮತ್ತೆ
ಆ ಟೈಪ್ ಸರ್. ಅವ್ರು ಮತ್ತೆ ನೋಡಿ ಅವ್ರು ದೊಡ್ಡದ್ ಮಾಡ್ರ ನಾವು ದೊಡ್ಡದ್ ಮಾಡ್ಬೇಕು, ಆ ಟೈಪ್ ಸ್ವಲ್ಪ ಜಾಸ್ತಿ. ಈಗ ಮುಂದ್ ಮುಂದ್ ನಮ್ ಗುರುಗಳೆಲ್ಲ ಪ್ರಚಾರ ಮಾಡ್ತಾ ಇದಾರೆ. ಮುಂದ್ ಬರ್ತಾ ಬರ್ತಾ ನೀವು ಈಗ ಹೊಸ ಹುಡ್ರು ಜನರೇಷನ್ ಬರ್ತಿದ್ದೆ, ಅವರೆಲ್ಲ ಸ್ವಲ್ಪ ಪಾಲನೆ ಮಾಡ್ತಾ ಇದಾರ.
ಜನರೇಷನ್
ಸಿಂಪಲ್ ಆಗಿ ಹೋಗ್ಬೇಕು, ಗುಡಿಗೆ ಹೋಗ್ಬೇಕು, ಗುಡಿಯಲ್ಲೇ ಭೋಜನ ತಿಂದು ತಮ್ಮ ತಮ್ಮ ಮನಿಗೆ ಹೋಗಿ ಬಿಡ್ಬೇಕು, ಹಂಗ್ ಸಿಂಪಲ್ ಮ್ಯಾರೇಜ್ ಮಾಡಬೇಕು.
ಸಿಂಪಲ್ ಮ್ಯಾರೇಜ್. ಹಾ ಹಾ ಹೌದಾ?
ನಾವು ಆ ರೀತಿನೇ ಮಾಡಿದ್ದೀವಿ. ನಮ್ ಮಿಸ್ಸಸ್ ಅವರೆಲ್ಲರೂ, ಇವ್ರ ಅಮ್ಮರು, ನಮ್ಮ ಮಾಮನವರು, ಏ ಹೈಲೈಟ್ ಮಾಡ್ಬೇಕು, ಹಂಗ್ ಮಾಡ್ಬೇಕು. ನಾನು ಒಂದ್ ರೂಪಾಯಿ ಖರ್ಚು ಮಾಡಂಗಿಲ್ಲ. ನಾ ಎದುರಾಗಿ ಎಲ್ಲರಿಗೂ ಎದುರಾಗಿ ಬರೀ ಸಿಂಪಲ್, ಪೂರಾ ಸಿಂಪಲ್ ಆಗಿ ಮದ್ವೆ ಮಾಡಿದೀನಿ, ಪೂರಾ ಜೀರೋ.
ಒಳ್ಳೇದು.
ಏ ನಿಮ್ಮ ಅಣ್ಣಾರು ಹಿಂಗ್ ಧೂಮ್, ನಮ್ಮ ಅಣ್ಣಾರು ದೊಡ್ಡ ಮ್ಯಾರೇಜ್ ಮಾಡಿದ್ರು.
ಇಲ್ಲ ಇಲ್ಲ, ಸರಳ ವಿವಾಹ ಆಯ್ತಲ್ಲ, ಅದು ಬಹಳ ಒಳ್ಳೇದು.
ನಾವು ಹಾ ನಾವು ಹಾ
ಕುವೆಂಪು ಅವ್ರು ಹೇಳಿದ್ದಾರೆ. ಆಮೇಲೆ ಇನ್ನೊಂದು, ನಿಮ್ಮವರು ಹೆಣ್ಣಿನ ಕಡೆಯವರು ಅಂದ್ರೆ ಹುಡುಗಿನ ಮಾಡ್ಕೊಂಡ್ ಬರ್ತೀರಲ್ಲ, ಎಲ್ಲ ಕೊಡ್ಬೇಕಂತೆ. ಒಂದ್ ಸಣ್ಣದಿಂತ ಲೋಟದಿಂದ ಹಿಡಿದು ಪಾತ್ರೆ ಚಂಬು ಲಾರಿಗೆಲ್ಲ ಏರ್ ಕಳಿಸ್ತಾರಂತೆ. ಅದೇ ಹೆಂಗೆ ಸಮೀಂದರ್ ಬಾಯ್?
ಕಳಿಸ್ತಾರೆ ಅವರು, ಅವ್ರ ಇಷ್ಟ ಸರ್. ಒಬ್ಬೊಬ್ಬರು ಡಿಮ್ಯಾಂಡ್ ಮಾಡ್ತಾರೆ, ಅಂತ ಜನ ಕೂಡ ಇದಾರೆ.
ಹಾ ಹ್ಮ್ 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 ಹ್ಮ್
ಅಂದ್ರೆ ಅದು ತಪ್ಪು ಸರ್, ಡಿಮ್ಯಾಂಡ್ ಮಾಡಬಾರ್ದು. ಒಬ್ಬೊಬ್ರು ಖುಷಿಯಿಂದ ಕೊಡ್ತಾರ, ನಮ್ಮ ಮಗಳಿಗೆ ನಾವು ಕೊಡ್ತೀವಿ ಅಂತೇಳಿ ಖುಷಿಯಿಂದ ಕೊಡ್ತಾರ.
ಹ್ಮ್ ಹಾ ಹಾ
ಒಬ್ಬೊಬ್ರು ಡಿಮ್ಯಾಂಡ್ ಮಾಡ್ತಾರ, ಅದು ಎಲ್ಲ ತಪ್ಪು ಸರ್. ಅದು ಅದೆಲ್ಲ ಈಗೆಲ್ಲ ಕಮ್ಮಿ ಆಗಿದೆ, ಬೆಸ್ಟ್ ಆಗಿದೆ ಸರ್. ಅದು ಹೆಣ್ಮಕ್ಳು ಹುಟ್ಟಬಾರ್ದು, ಹೆಣ್ಮಕ್ಳು ಹೊಟ್ಟೆಲ್ಲೇ ಸಾಯಿಸ್ಬಿಡೋದು ಅಂತೆಲ್ಲ ಬಹಳ ನಡೆದಿತ್ತು.
ಹ್ಮ್ ಹ್ಮ್
ಈಗ ಮುಂದೆ ಬರ್ತಾ ಬರ್ತಾ ನ್ಯೂ ಜನರೇಷನ್ ಬರ್ತಾ ಬರ್ತಾ ಎಲ್ಲ ಕಮ್ಮಿ ಹಾಕಂತ ಹೋಗ್ತಿದ್ದೆ.
ಹ್ಮ್ ಪಂಜಾಬ್ನವರು ಕೇರ ಕೆನಡದಾಗೆ ಜಾಸ್ತಿ ಜನ ಇದ್ದಾರೆ, ಅದು ಹೆಂಗೆ?
ಅದು ಹೆಂಗಂದ್ರೆ ಸರ್, ಇಲ್ಲಿ ಜಾಬ್ ಫೆಸಿಲಿಟಿ ಸ್ವಲ್ಪ ಕಮ್ಮಿ.
ಇಲ್ಲ ಹೊರಟ್ಬಿಡೋಣ.
ಮನಿ ಬಂದಿದ್ರಿ.
ಏ ಬಹಳ ಖುಷಿ ಆಯ್ತು. ಇನ್ನೇನು ನಾವು ಬರ್ತಾ ಇರ್ತೀವಲ್ಲ, ಇನ್ನೇನು ನಮ್ಮ ನಮಗೆ ಬಹಳ ಖುಷಿ ಆಯ್ತು. ಇದೆಲ್ಲ ಬಹಳ ಎಷ್ಟು ಅದ್ಭುತವಾಗಿದೆ ನೋಡಿ. ವರಾಂಡ ಕೂಡ್ಲಿಕ್ಕೆ, ಆ, ಇದು ಬಂದರ್ಗೆ ಒಂದೊಳ್ಳೆ ಅಟ್ಮಾಸ್ಫಿಯರ್ ವಾತಾವರಣ ಅಂತ ಕ್ರಿಯೇಟ್ ಮಾ ಹೇಳ್ತೀರಿ, ಬಹಳ ಚೆನ್ನಾಗಿದೆ.
ಇದು ನಮ್ದು ಪಂಜಾಬಿ ಕಲ್ಚರ್ ಸರ್. ಇದು ಒಲೆ ಹೊರಗ ಕಟ್ಟಿಗೆ ಮೇಲೆ ಮಾಡೋ, ಗ್ಯಾಸ್ ಮೇಲೆ ಮಾಡಬಾರ್ದು ಅನ್ನೋದು ಒಂದು ಇದು ಕಾನ್ಸೆಪ್ಟ್ ಮಾಡಿದ್ವಿ.
ಹಾ ಹಾ ಅದೇ ನಿಮ್ ಮನೆಗೆ ಮನೆಗೋಸ್ಕರ.
ನಾವು ಕೂಡ ಮಾಡ್ತಿರ್ತೀವಿ. ಹಾ, ಮನೆಗೋಸ್ಕರ.
ಹಾ ಹ್ಮ್ ಬರ್ತಾರಾ ನಿಮ್ಮವ್ರು ಅಲ್ಲಿಂದ ಬೀಗ್ರಿಲ್ಲಿಗೆ?
ಏನ್ ಜಾಸ್ತಿ ಬೀಗರು ಬಂದ್ರೆ ರೊಟ್ಟಿ ಜಾಸ್ತಿ ಮಾಡ್ಬೇಕು. ಹಾ, ಈಗ ನೆಕ್ಸ್ಟ್ ಪೂಜೆ ಇದೆ ಸರ್, ನಿಮಗೂ ಕರಿತೀನಿ.
ಏ ಬರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಬನ್ನಿ ಹೋಗೋಣ.
ಹಾ, ನಾವು ಪೂಜೆ ಮಾಡಿ ಎಲ್ಲ ಊರಿಂದ ಬರ್ತಾ ಇದಾರೆ.
ಹಾ ನೋಡ್ರಿ, ನಾಟಿ ಅಷ್ಟು ಚೆನ್ನಾಗಿ ಹಾಕ್ಸಿದ್ದಾರೆ.
ಅಲ್ಲಿಂದ ನಿಮಗೂ ದಯವಿಟ್ಟು ಕರೆಯಮ್ಮ.
ಏ
ಬೆಂಗಳೂರಿಂದ ಬರ್ತಾರೆ ಸರ್ ಅಜ್ಜಾರು.
ಗಿಡ ಮರ ಅಂದ್ರೆ ನಿಮಗೆ ಬಹಳ ಪ್ರೀತಿ.
ಪ್ರೀತಿ, ಬಹಳ ಪ್ರೀತಿ ಸರ್.
ಹಾ
ಈಗ ಇದು ರೂಮ್ ಕಟ್ಸಿದ್ವಿ ಸರ್ ಹೊಸದು.
ಹಾ
ಆ ಮಾನಿ ಗಿಡ ಅಡ್ಡ ಬರ್ತಿತ್ತು, ನಮ್ಮ ಅಣ್ಣಾರು ಇಲ್ಲ, ಅದು ಸ್ಟೆಪ್ಸ್ ಹಾಳಾಗೋಗ್ಲಿ, ಅದು ಏನೋ ಹಾಳಾಗೋಗ್ಲಿ, ಗಿಡ ಮಾತ್ರ ನಾ ಕಟ್ ಮಾಡಂಗ.
ಹಾ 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 ಗಿಡ ಹೌದು. ನಮ್ಮ ಅಣ್ಣ ಅರವಿಂದ್ ಅಂತ ಅಷ್ಟೇ, ನಾವೊಂದು ಹೋಟೆಲ್ ಪಕ್ಕ ಆ ನಮ್ಮ ಒಂದು ಬಿಲ್ಡಿಂಗ್, ಒಂದು ಹೊಸ ಬಿಲ್ಡಿಂಗ್ ಮಾಡಿದ್ರು.
ಹಾ ಹಾ ಸರ್,
ಆ ಬಿಲ್ಡಿಂಗು ಅಂದ್ರೆ ಒಂದು ತೆಂಗಿನ ಮರ ಇತ್ತು, ಅದಕ್ಕೆ ಬಿಲ್ಡಿಂಗ್ ಕ್ರಾಸ್ ಮಾಡ್ಕೊಂಡ್ರು, ತೆಂಗಿನ ಮರ ಕಡಿಲಿಲ್ಲ.
ಅದು ಆತರ ನಮ್ಮ ಅಲ್ಲಿ ಮೂಲೆಯಲ್ಲಿ ಇದೆ ನೋಡಿ ಸರ್, ಮೇಲೆ ಹೋಗಿದೆ, ಅಲ್ಲಿ ಕ್ರಾಸ್ ಮಾಡಿದ್ದಾರೆ ಬ್ರದರ್, ಅದನ್ನ ಕಟ್ ಮಾಡಿಲ್ಲ.
ಹಾ, ಹಾ. ಮರ ಕಡ್ದಿಲ್ಲ.
ಇಲ್ಲ.
ಹಾ. ಬಹಳ ಪ್ರಕೃತಿ ಪ್ರಿಯರು, ಬಹಳ ಅದ್ಭುತವಾದ ಒಂದು ಸ್ವರ್ಗನೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ ನೋಡ್ರಿ. ಕರ್ನಾಟಕದಾಗಿದ್ದೇ ಆ ಇಂಥದೆಲ್ಲ ಮಾಡಕ್ಕಾಗಲ್ಲ, ಅಲ್ಲಿಂದ ಬಂದ್ಬಿಟ್ರು ಇಲ್ಲಿ ಒಂದು ಮಾದರಿ, ಎಲ್ಲರಿಗೂ ಇತರರಿಗೆ ಮಾದರಿ ಇವರು. ಇಲ್ಲ ಸಮೇಂದ್ರ ಭಾಯ್, ನಾನು ನೋಡ್ತಾ ಇದ್ದೆ ನೇಪಾಳ, ಕೆನಡಾ, ಅಮೆರಿಕನ್ ಕರೆನ್ಸಿ ಸೇರಿದಂತೆ ಎಷ್ಟು ಸುಮಾರು ಹತ್ತಾರು ದೇಶಗಳ ಕರೆನ್ಸಿ ಅಂದ್ರೆ ನೋಟು ಸಂಗ್ರಹಣೆ ಮಾಡಿದೀನಿ ನೀವು.
ಹಾ ಸರ್,
ಏನಿದು, ಹೆಂಗೆ ನಿಮ್ಗೇನು ಹವ್ಯಾಸನ, ಹಾಬಿನ, ಹೆಂಗೆ?
ಇದೊಂದು ಹಾಬಿ ಸರ್ ನಮ್ದು.
ಹಾ
ಫಸ್ಟ್ ಒಂದ್ ನೋಟು, ಎರಡ್ ನೋಟು, ಕಾಯಿನ್ಸ್ ಕಾಯಿನ್ಸ್ ಮನೆಯಲ್ಲಿ ಸುಮಾರು ಇದಾವೆ ಸರ್.
ಹಾ ಹಾ
ಇಲ್ಲಿ ಸೆಟ್ಟಿಂಗ್ ಆಗಲ್ಲ ಸರ್ ಅವು.
ಹಾ ಹಾ
ಅದಕ್ಕೊಂದು ಬಾಕ್ಸಸ್ ರೆಡಿ ಮಾಡ್ತೀನಿ.
ಕಾಯಿನ್ಸು ಹಾಕಿದಿರಿ.
ಹಾ, ಕಾಯಿನ್ಸ್ ಹಾಕಿದ್ದೀನಿ. ನಮ್ಮ ಓಲ್ಡ್ ನೋಟ್ಸು ಎಲ್ಲ ಇವು ಕನಿ ಒಂದು ಕೆನಡಾ ಮತ್ತೆ ಅಮೆರಿಕಾ ಮತ್ತೆ ದುಬೈ ನಮ್ಮ ಫ್ರೆಂಡ್ ಕೊಟ್ಟಿದ್ದಾರೆ.
ಹಾ ಹಾ
ಯುರೋ, ಮಲೇಷಿಯಾ, ಮೊರೇಷಿಯಸ್, ದುಬೈ, ಇವು ನಮ್ ಕಸ್ಟಮರ್ ಬರ್ತಾರೆ ಇಲ್ಲಿ ನೋಡಿ, ಅವ್ರ ಕಲೆಕ್ಷನ್ ನೋಡಿ, ಅವ್ರ ಹತ್ರ ಯಾವ ಕಂಟ್ರಿಗೆ ಹೋಗಿದ್ ನೋಟ್ ಇದ್ರೆ ಅವ್ರು ನಮಗ್ ಕೊಟ್ಟೋಕಾರ, ಅವ್ರಿಗೆ ಕೊಟ್ಟೋಕಾರ.
ಹ್ಮ್ ಹಾ ಅವರು ಕೊಟ್ಟೋಗ್ತಾರೆ. ಹ್ಮ್
ಮತ್ತೆ ಹೀರೋ ಇಂದ ಇದು ನಮ್ ತಕ ಊಟಕ್ಕೆ ಬಂದಿದ್ರು ಫಾರಿನರ್ಸ್, ಅವ್ರು ಕೊಟ್ಟೋದ್ರು ನೋಡಿ ಕಲೆಕ್ಷನ್.
ಹಾ ಹಾ ಹ್ಮ್
ಆ ತರ ಸ್ವಲ್ಪ ಇದ್ದಿದ್ ಕಲೆಕ್ಷನ್ ಜಾಸ್ತಿ ಹಾಕಂತ ಹೋಗ್ತಿದ್ದೆ.
ಹ್ಮ್ ಅದ ಅದೇನ್ ಭಯ ಅದು ಅದು ಇವು ಅಲ್ಲ, ಕರ್ಜಿಕಾಯಿ ಅಂತೀವಿ ನಾವ್ ಅದನ್ನ.
ಇದು ಸರ್ ಲಡ್ಡು ಸರ್, ನಮ್ ಪಂಜಾಬಿ. ಹಾ, ಕರ್ಚಿಕಾಯಿ ಸರ್. ನಮ್ ಇಲ್ಲಿದ್ ಕರ್ಚಿಕಾಯಿ ಬೆಲ್ಲ ಅದೆಲ್ಲ ಹಾಕಿ ಮಾಡ್ತೀವಿ ಸರ್.
ಹಾ
ಇದು ನಮ್ ಕರ್ಚಿಕಾಯಿ ಅಂದ್ರೆ ಇದು ಖಸ್ಖಸ, ಆ ಇದು ಅಜ್ ಇದು ಸೋಪು, ಮತ್ತೆ ಆ ಚಾ, ಇದು ಈ ಅಂದ್ರೆ ಮೇವಾ, ಇದು ಕಿಶ್ಮಿಶ್, ಕಿಶ್ಮಿಶ್ ಆ ತರ ಅದನ್ನೆಲ್ಲ ಫ್ರೈ ಮಾಡಿ ಮಾಡ್ತೀವಿ ಸರ್.
ಹಾ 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 ಹ್ಮ್
ಅಲ್ಲಿ ನಮ್ ಸ್ಪೆಷಲ್ ಮದ್ವೆಯಲ್ಲೆಲ್ಲ ಅಲ್ಲೆಲ್ಲ ಇದು ಸ್ಪೆಷಲ್.
ಹ್ಮ್ ಹ್ಮ್ ಆ ಅದ ನಾನ್ ನಮ್ ಕಡೆ ಏನಂತೀವಂದ್ರೆ ಇದನ್ನ ಏನು ಕರ್ಜಿಕಾಯಿ ಅಂತ ಇದೇ ಟೈಪ್ ಮಾಡ್ತೀವಿ ನಾವು.
ಹಾ, ಕರ್ಚಿಕಾಯಿ ಅಂತಾರೆ ಸರ್, ಕರ್ಚಿಕಾಯಿ. ಹಾ ಸರ್, ಕರ್ಚಿಕಾಯಿ ಅದೆಲ್ಲ ಸರ್ ಸ್ವಲ್ಪ ಚೇಂಜ್ ಆಗುತ್ತೆ ಸರ್.
ಅದೇ ಟೇಸ್ಟ್ ಆಯ್ತಾ? ಹಾ
ತಿಂದು ನೋಡಿ,
ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಇದು. ಅಂದ್ರೆ
ನಾಷ್ಟಾ ಟೈಪ್ ಸರ್, ಲೈಟ್ ಆಗಿ ಟೀ ಜೊತೆಗೆ.
ಬಹಳ ಚೆನ್ನಾಗಿದೆ. ಗಸಗಸೆ, ಒಣ ಕೊಬ್ಬರಿ ಇದೆಲ್ಲ ಹಾಕಿದ್ದಾರೆ.
ಹಾ ಹಾ ಹಾ, ಒಣ ಕೊಬ್ಬರಿ ಸರ್.
ಹ್ಮ್
ಮತ್ತೆ ಇದು ರವಾ
ಹ್ಮ್ ಚೆನ್ನಾಗಿದೆ.
ಕೊಬ್ಬರಿ, ಇದು ನಮ್ ಗಿಡದ್ದು ಸರ್ ಎಲ್ಲ ಕೊಬ್ಬರಿ, ಇದು ಮಾರ್ಕೆಟ್ ಇಂದ ತರಂಗಿಲ್ಲ.
ನಿಮ್ದೆ ನೋಡ್ರಿ, ಇಲ್ಲೇ ತೆಂಗಿನ ಮರ ಬೆಳೆಸಿ ಇಲ್ಲೇ ಕೊಬ್ಬರಿ ಮಾಡಿ ಮಾಡಿದಾರೆ.
ಹಾ, ಈಗ ನಮ್ ಕನಿಷ್ಠ ಈಗ ಒಂದು ಹತ್ತು ವರ್ಷ ಆಯ್ತು ಸರ್, ನಾವು ಗರೇವಿಗೆ ಸೇರುವ ಮಾಡ್ತೀವಲ್ಲ ಸರ್, ಒಂದ್ ರೂಪಾಯಿದು ಕಾಯಿ ತಂದಿಲ್ಲ, ನಮ್ ಗಿಡದ್ದೇ ಯೂಸ್ ಮಾಡ್ತೀವಿ.
ಯಾಕೆ? ಹ್ಮ್ ಹ್ಮ್ ನೋಡ್ರಿ, ಸ್ವಾವಲಂಬನೆ ಅಂದ್ರೆ ಇದೆ.
<laughs>
ಇಲ್ಲೇ ತೆಂಗಿನ ಮರ ಹಾಕಿ ಇಲ್ಲೇ ಬೆಳೆದು ಹ್ಮ್, ಅದೇ ತೆಂಗಿನಕಾಯಿನ ಇಲ್ಲ ಹೋಟೆಲ್ ಯೂಸ್ ಮಾಡ್ತಾರ ಅವ್ರು.
ಅದೇ ಕೂಡ ಎಣ್ಣೆ ಈಗ ಅಲ್ಲಿ ಒಣಗಾಕ್ ಹಾಕಿದೀವಿ ಸರ್, ಆ ಕೊಬ್ಬರಿ ಅದೇ ಎಣ್ಣೆ ತಗ್ಸಿ ನಾವು ಅದನ್ನೇ ನಾವು ನಮಗೆ.
ಹ್ಮ್ ನಿಮ್ ಮನೆಗೆ ಮನೆಗೆಲ್ಲ ಕೊಬ್ಬರಿ ಎಣ್ಣೆ ಒಳ್ಳೇದು. ನಮ್ಮ ವಿಡಿಯೋ ಮಾಡ್ತಕ್ಕಂತ ಅಜಯ್ಗೂ ಕೂಡ ಇದನ್ನ ಉಳಿಸ್ತೇನೆ ಸ್ವಲ್ಪ. ಇದೆಲ್ಲ ತೆರೆ ಮರೆಯಿಂದ ಇದೆಲ್ಲ ಬರ್ಬೇಕಂದ್ರೆ ನಮ್ಮ ಏನು ನಮ್ಮ ಮ- ಸಂಚಲನದ ಮತ್ತೊಬ್ಬ ಪಾರ್ಟ್ನರ್ ಏನಿದ್ದಾರೆ ಅವ್ರದೇ ಆಕ್ಚುಲಿ, ಅವ್ರಿಗೆ ಇದನ್ನ ಮೀಸಲಾಗಿಡ್ತೀವಿ. ಹ. ಮತ್ತೆ ಅವ್ರನ್ನ ಮಾತಾಡ್ಸೋಣ. ಅಭಿಷೇಕ್ ನಮಸ್ಕಾರ.
ನಮಸ್ಕಾರ.
ಹ್ಮ್ ಆರಾಮಿದ್ದೀವಿ.
हाँ
ನಿಮ್ಮನ್ನ ಶ- ನಾನು ಮೊನ್ನೆ ಸ್ಟೇಟಸ್ ಹಾಕಿದ್ದೆ, ಶಿರಾ ತುಮಕೂರು ಅವರೆಲ್ಲ ಮೆಸೇಜ್ ಮಾಡಿದ್ರು, ಆ ಅಲ್ಮಿಂದರ್ ಸಿಂಗ್ ಏನ ಅಂತ ಹೇಳಿದ್ರು ಇವ್ರು,
हाँ अच्छा,
ಮಲ್ಕಿತ್ ಸಿಂಗ್.
ಮಲ್ಕಿ
ಮಲ್ಕಿತ್ ಸಿಂಗ್ ಅವರು ಅಲ್ವಾ ಇವರು ಅಂತೇಳಿ. ಹೌದು ಅಂತ ಹೇಳಿದೆ ನಾನು. ಏ, ಎಷ್ಟು ವರ್ಷ ಆಯ್ತು ಅಪ್ಪಾಜಿ ನೀವು ಇಲ್ಲಿ ಬಂದು ಎಲ್ಲ?
ಇಲ್ಲಿ ಇಲ್ಲಿ ಇಪ್ಪತ್ತ ಐದು ವರ್ಷ,
ಹಾ, ಇಪ್ಪತ್ತೈದು ವರ್ಷ. ಹ್ಮ್. ನಿಮ್ಗೆ ಏನ್ ಅನಿಸ್ತದೆ ಕರ್ನಾಟಕದ ಬಗ್ಗೆ?
ನೈನ್ಟಿ ನೈನ್ ಫೈವ್ में।
ಅಲ್ಲ, ಕ- ಕರ್ನಾಟಕದ ಬಗ್ಗೆ ಏನ್ ಅನಿಸ್ತತೆ ನಿಮಗೆ? ಈ ಕನ್ನಡಿಗರು ಜನ?
ಕನ್ನಡಿ ಕೆತ್ತಾ ಕನ್ನಡಿ ಕೆತ್ತಾ
ಹಾ,
अच्छे लोग हैं हमारे को तो बहुत अच्छे हैं।
ಅಚ್ಚಲ್. ಹಾ.
हम अभी पच्चीस साल से इधर रह रहे हैं ना, कोई सौ में एक दो आ ही जाते हैं, बाकी नाइन्टी परसेंट अच्छे हैं।
ಹ್ಮ್ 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 ಸಮೀಂದರ್ ಭಾಯ್, ನಿಮಗೆ ಅದು ಕೇಳ್ಬಿಡ್ತೀನಿ. ಈಗ ನೀವು ಆಲ್ಮೋಸ್ಟ್ ಮುಕ್ಕಾಲ್ ಭಾಗ ಒಂದ್ ಇಪ್ಪತ್ತೈದು ವರ್ಷದಿಂದ ನೀವು ಕರ್ನಾಟಕದಲ್ಲೇ ಇದ್ದೀರಿ. ಕರ್ನಾಟಕದ ಜನ ಹೆಂಗೆ? ಕರ್ನಾಟಕದ ಅಂದ್ರೆ ಕರ್ನಾಟಕದವ್ರು ಎಲ್ರಿಗೂ ಹೊಂದ್ಕೋತಾರೆ, ಕರ್ನಾಟಕದವ್ರು ವಿಶಾಲ ಹೃದಯದವರು ಅಂತ ಎಲ್ಲ ಕಡೆ ಇಂಡಿಯಾದಲ್ಲಿ ಇರೋದು. ನಿಮ್ಗೆ ಏನ್ ಅನ್ನಿಸ್ತತೆ ಕರ್ನಾಟಕದ ಜನ, ಇಲ್ಲ ಅದ್ರಲ್ಲಿ ನಾರ್ತ್ ಕರ್ನಾಟಕದವರು?
ಕರ್ನಾಟಕ ಆಂಧ್ರ ಕೂಡ ಹೋಗಿ ಬಂದೀನಿ ಸರ್ ನಾನು, ತಮಿಳ್ನಾಡು ಕೂಡ ಹೋಗಿ ಬಂದೀನಿ, ಕೇರಳ ಕಡೆ ಎಲ್ಲಾ ಕಡೆ ಹೋಗಿ ಬಂದೀನಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ ಈ ಕಡೆ ಅಂದ್ರೆ ನಮ್ ಕರ್ನಾಟಕನೇ ಬೆಸ್ಟ್.
ಕರ್ನಾಟಕನ ಬೆಸ್ಟ್.
ಕರ್ನಾಟಕ ಬೆಸ್ಟ್, ಕರ್ನಾಟಕ ಜನ ಬೆಸ್ಟ್, ಕರ್ನಾಟಕ ವಾತಾವರಣ ನಂಬರ್ ಒನ್.
ಹ್ಮ್
ಎಲ್ಲ ಇಂಡಿಯಾದಲ್ಲಿ ಎಲ್ಲರೂ ಹೋಗಿ ಬರ್ರಿ ನೀವು, ನಮ್ ಕರ್ನಾಟಕ ವಾತಾವರಣ ಇದ್ದಾಗ ಎಲ್ಲೂ ಸಿಗಂಗಿಲ್ಲ, ಇದು ಮಾತ್ರ ಸತ್ಯ.
ಹೌದು. ಹಾ, ಕ- ಅದ್ರ ಜೊತೆ ಕನ್ನಡಿಗರ ಜನ.
ಕನ್ನಡಿಗರುಗನ ನಂಬರ್ ಒನ್, ಎಲ್ಲರಿಗೂ ಒಪ್ಕೊಂತಾರೆ, ನಮ್ ಅದೆಲ್ಲದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಾರೆ.
ಹಾ, ಹೌದು, ಒಳ್ಳೆ ಜನ.
ಆ ತರ ಒಳ್ಳೆ ಜನ, ಒಳ್ಳೆ ಜನ ಪ್ರೀತಿಯಿಂದ ಇರ್ತಾರೆ, ಏನಿಲ್ಲ.
ಹಾ,
ಅದನ್ನ ಊರಾಗ ಒಬ್ರು ಯಾರೋ ಇದ್ದೇ ಇರ್ತಾರೆ, ಇದ್ದೇ ಇರ್ತಾರೆ.
ಇದ್ದೇ ಇರ್ತಾರೆ. ಅದು ಒಂದ್ ಒಂದೇ ಸಮ್ ಒಂದ್ ಪರ್ಸನ್ ಒಂದು ಒಂದಿಷ್ಟು ಅಷ್ಟೇ.
ಹಾ ಹಾ ಅವ್ರು ನಮಗ್ ಏನೋ ಒಂದ್ ಬುದ್ಧಿ ಕಳ್ಸ್ಕೊಡ್ತಾರ, ಏನಂತ ಯಾ ಹಿಂಗ ಹಿಂಗ.
ಆದ್ರೆ ಮ್ಯಾಕ್ಸಿಮಮ್ ಜಾಸ್ತಿ ಬಹುತೇಕ ಜನ ಒಳ್ಳೆಯವರೇ.
ಒಳ್ಳೆಯವ್ರು ಒಳ್ಳೆಯವ್ರು, ನೈಂಟಿ ನೈಂಟಿ ನೈನ್ ಪರ್ಸೆಂಟ್ ಒಳ್ಳೆ ಜನ.
ಹಾ ಹಾ
ಅದು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿರ್ತಾವ, ನಡೀತಿರ್ತಾವ.
ಆಗ್ತಿರ್ತಾವ. ಹೌದು
ಅದು ಇಲ್ಲಿ ಇಲ್ಲಿ ಇರ್ತೀವಿ ಅಂದ್ಮೇಲೆ ಅದು ಆಟ ಹೆಚ್ಚು ಕಮ್ಮಿ ಆಗ್ತಿರ್ತೈತಿ.
ಹೌದು.
ನೈಂಟಿ ನೈನ್ ಪರ್ಸೆಂಟ್ ಒಳ್ಳೇದು, ಎಲ್ಲ ಒಳ್ಳೇದು ಸರ್.
ಹಾ ಹಾ
ಊಟ ಒಳ್ಳೇದು. ನಾವಂತೂ ವಾರದಾಗ ಒಂದ್ ಎರಡ್ ಸಲ ಮನ್ಯಾಗ ಅನ್ನ ಸಾರು ಮಾಡಿ ತಿಂತೀವಿ, ಆದ್ರೆ ನಮಗೆ ಸಮಾಧಾನ ಆಗಲ್ಲ.
ಅಲ್ಲ, ಪಂಜ ಪ- ಪಂಜ ಪಂಜಾಬಿಗರು ಅನ್ನನೇ ಊಟ ಮಾಡಲ್ಲ.
ಹಾ,
ಅವರಲ್ಲಿ ಅನ್ನ ಬ- ಅ- ಹತ್ತಿ ಅಲ್ಲ, ಇದು ಭತ್ತ ಬೆಳಿತಾರೆ, ಬಟ್ ಭತ್ತ ಊಟ ಮಾಡಲ್ಲ.
ತಿನ್ನಂಗಿಲ್ಲ.
ಹಸಿರು ಕ್ರಾಂತಿ ಏನು ಗ್ರೀನ್ ರೆವಲ್ಯೂಷನ್ ಅಂತ ಏನು ಶುರುವಾಗಿದ್ದೆ ಪಂಜಾಬಿನಿಂದ.
ಹಾ, ಪಂಜಾಬಿಂದ, ಪಂಜಾಬ್
ಹಸಿರು ಕ್ರಾಂತಿ ಅಂತ ಏನ್ ಹೇಳ್ತೀವಿ, ಅಲ್ಲಿ ಅತಿ ಹೆಚ್ಚು ಭತ್ತದ ನಾಡು ಅಂದ್ರೆ ಪಂಜಾಬು.
ಪಂಜಾಬ್
ಆ ರೈತರು ಹೋರಾಟಗಾರರು ಅಂದ್ರೆ ಪಂಜಾಬು. ಆದ್ರೆ ಅವ್ರು ಅವ್ರು ಬೆಳಿತಾರೆ ಅನ್ನ, ತಿನ್ನ ತಿನ್ನಲ್ಲ ಅವರು.
ತಿನ್ನಂಗಿಲ್ಲ, ತಿನ್ನಂಗಿಲ್ಲ,
ನಾನ್ ನೋಡ್ದಂಗೆ ನಮ್ ಫ್ರೆಂಡ್ ಒಬ್ರಿದ್ರು, ಮೂವತ್ತು ವರ್ಷ ಅನ್ನನೇ ಊಟ ಮಾಡಿಲ್ಲ ಅವರು, ಎಲ್ಲ ರೊಟ್ಟಿ.
ಮಾಡಿಲ್ಲ, ಮಾಡಿಲ್ಲ ಎಲ್ಲರೂ.
ಆ ಅಥವಾ ಗೋ ಇದು
ಬೆಳೆ ಬೆಳಗ್ಗೆ ನಾಸ್ತಾ ರೊಟ್ಟಿ, ಮಧ್ಯಾಹ್ನ ರೊಟ್ಟಿ, ರಾತ್ರಿ ರೊಟ್ಟಿ.
ಹೌದು.
ನಮ್ಮಲ್ಲಿ ಹಂಗಂದ್ರೆ ಯಾರು ಆರಾಮಿಲ್ಲ ಅಂದ್ರೆ ರೈಸ್ ಮಾಡಿದ್ರೆ ಆರಾಮಿಲ್ಲ ಅಂತ ಕೇಳ್ತಾರೆ.
ಹ್ಮ್
ಆ ತರ ಲೈಟ್ ಫುಡ್ ಹೊಟ್ಟೆಗೆ ಒಳ್ಳೇದು.
ಹ್ಮ್ ಹ್ಮ್
ನಾವು ಹಂಗಿಲ್ಲ, ನಾವು ಈಗ ಅಲ್ಲಿ ಅಡ್ಜಸ್ಟ್ ಆಗ್ಬಿಟ್ಟಿದ್ವಲ್ಲ. ನಾವು ಪಂಜಾಬಲ್ಲಿ ಹೋದ್ರೆ ಹಿಂಗ್ ಕೈಯಲ್ಲಿ ತಿಂತೀವಿ.
ಹ್ಮ್
ಅವ್ರು ನೋಡಿ ಹೆಂಗ್ ತಿಂತಾನಿದ್ದ, ಹಾ ಸ್ಪೂನಲ್ಲಿ ಸರ್, ಕೈ ಅಂದ್ರೆ ಇಲ್ಲ.
ಹಾ ಅವ್ರ ಹೆಂಗೆ ಅವ್ರು? ಹೌದೌದೌದು. ಹ್ಮ್
ಅದು ನಮ್ ನೋಡಿ ಒಂಥರ ಇದ್ ಮಾಡ್ತಾರೆ. ನಾವೇನು ನಮಗೆ ಸಮಾಧಾನ ಇಲ್ಲ, ನಾವು ಕೈಲೇ ತಿಂದ್ರೆ ನಮಗೆ ಸಮಾಧಾನ, ಇಲ್ಲ ಅನ್ನ ತಿನ್ನಾಗ ಆಗಂಗಿಲ್ಲ.
ಹ್ಮ್ ಹೌದು. ಕರ್ನಾಟಕದವ್ರು ಆಗೋಗ್ಬಿಟ್ಟಿರಿ ನೀವು.
ಹಾ, ಹಂಗೆ ಸರ್, ಅಷ್ಟೇ ಸರ್.
ನಿಮ್ಮ ಉಡುಗೆ ತೊಡುಗೆ ಮಾತ್ರ ಪಂಜಾಬ್ ಅಷ್ಟೇ. ಹಾ
ಹಾ, ಹಂಗೆ ಸರ್.
ಓಕೆ ವೀಕ್ಷಕರೇ, ಇಷ್ಟೊತ್ತು ಕೂಡ ಆ ತಮಿಂದರ್ ಸಿಂಗ್ ಏನು ಖಾಲ್ಸಾ ಪಂಜಾಬಿ ಡಾಬಾದ ಮಾಲೀಕರು ಆಗಿರ್ತಕ್ಕಂತ ಆ ತಮಿಂದರ್ ಸಿಂಗು ನಮ್ಗೆ ಬಹುತೇಕವಾಗಿ ಎಲ್ಲ ವಿವರಿಸಿದ್ದಾರೆ. ಆ ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಬೆಳೆದು ಕನ್ನಡ ಓದ್ಬಿಟ್ಟು ಕನ್ನಡ ಮಾತಾಡೋರ ಸಂಖ್ಯೆ ಬೆಂಗಳೂರಲ್ಲಿ ಹೋದ್ರೆ ತುಂಬಾ ವಿರಳ ಸಿಗ್ತದೆ. ಕನ್ನಡ ಬಂದ್ರೂನು ಮಾತಾಡಲ್ಲ. ಅಂತದ್ರಲ್ಲಿ ಪಂಜಾಬಿನ ಅಮೃತ್ಸರದಲ್ಲಿ ಹುಟ್ಟಿ ಇಲ್ಲಿಗೆ ಬಂದು, ಅಂದ್ರೆ ಇಲ್ಲಿ ಕೆಲ್ಸಕ್ಕೋಸ್ಕರ ಅರಸಿ ಬಂದು ಇಲ್ಲೇ ಒಂದು ಮೂರ್ ಎಕರೆ ಜಮೀನ್ ತಗೊಂಡು ಇಲ್ಲೇ ಒಂದು ಒಳ್ಳೆ ವೆಜ್ ಡಾಬಾ ಮಾಡಿ ಕರ್ನಾಟಕದವನ್ನೇ ಮೆಚ್ಚಿ ಕರ್ನಾಟಕದವರೇ ಆಗಿರ್ತಕ್ಕಂತ ಈ ಒಂದು ಪಂಜಾಬಿನ ಅಮೃತ್ಸರದ ಈ ಫ್ಯಾಮಿಲಿ ನಿಜಕ್ಕೂ ಕೂಡ ಎಲ್ರಿಗೂ ಕೂಡ ಮಾದರಿ. ಆ ಇಂಥ ಮತ್ತಷ್ಟು ಮಗದಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ. ಈ ಒಂದು ಡಾಬಾ ಎಲ್ಲಿ ಬರ್ತತೆ ಅನ್ನೋದು ಹೇಳ್ಬಿಡ್ತೀನಿ. ಆ ಕೂಕನಪಲ್ಲಿ ಕೂಕನಪಲ್ಲಿ ಅಂತ ಬರ್ತತೆ ಕೊಪ್ಪಳ ಜಿಲ್ಲೆಯಲ್ಲಿ.
ಕುಂಕುಂಪಳ್ಳಿ,
ರಾಷ್ಟ್ರೀಯ ಹೆದ್ದಾರಿ ಈ ಕಡೆ ಬಿಜಾಪುರ, ಈ ಕಡೆ ಚಿತ್ರದುರ್ಗ. ಕೊಪ್ಪಳ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಹೊಸಪೇಟೆ ಮೂವತ್ತು ಕಿಲೋಮೀಟರ್ ಆಗುತ್ತೆ, ಕುಷ್ಟಗಿ ಒಂದ್ ಮೂವತ್ತು ಕಿಲೋಮೀಟರ್ ಆಗುತ್ತೆ, ಗಂಗಾವತಿ ಮೂವತ್ತು ಕಿಲೋಮೀಟರ್ ಆಗುತ್ತೆ.
ಗಂಗಾವತಿ ಮೂವತ್ತ.
ಸೆಂಟರ್ ಪ್ಲೇಸ್ ಮಧ್ಯ ಬರ್ತತೆ ಇದು. ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ನೀವು ಚಿತ್ರದುರ್ಗ ಕಡೆ ಹೋಗ್ತಾ ಎಡಭಾಗದಲ್ಲಿ ಬರ್ತತೆ. ನಾವು ಸ ಇದರಲ್ಲಿ ಹಾಕಿರ್ತೀವಿ ನಮ್ಮ ಈ ಲೊಕೇಶನ್ ಅನ್ನು. ಬಂದ್ರೆ ಇಲ್ಲೊಂದು ಒಳ್ಳೆ ಊಟ ಮತ್ತು ಆ ಪಂಜಾಬಿಗರ ಕನ್ನಡ ಹಿತವಾದ ಮಿತ ಅಂದ್ರೆ ಒಂದು ನುಡಿ ಸಿಗ್ತತೆ, ಒಂದು ಪ್ರೀತಿಯ ಮಾತುಗಳನ್ನಾಡಿ ನಿಮಗೆ ಅವರು ಊಟ ಬಡಿಸ್ತಾರೆ. ಎಲ್ರೂ ಕನ್ನಡ ಮಾತಾಡ್ತಾರೆ ಇಲ್ಲಿರೋರು. ಆ ನಮಸ್ಕಾರ, ಎಲ್ರು ಹೆಚ್ಚು ಹೆಚ್ಚು ಶೇರ್ ಮಾಡಿ.